ಹಾಯ್ ಹಲೋ ನಮಸ್ತೆ ಹೇಳು ಜೋರಾಗಿ.
ಹಾಯ್ ಹಲೋ ನಮಸ್ತೆ ಹೇಳು ಜೋರಾಗಿ.
ನೀನು ಜೋರಾಗಿ ಹೇಳು ಅಂತ ಹೇಳಿದ್ರೆ ನನಗೆ ಜೋರಾಗಿ ಹೇಳಕ್ಕೆ ಹೇಳ್ತೀಯ.
ಏ ತಗೋ ಬೇಗ.
ಇರು ಮಾಡು. ಮನೇಲೂ ಸರಿಯಾಗಿ ನೋಡ್ಕೊತಿಲ್ಲ ಅಂತಲೂ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಹೇಳೋಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂದರೆ ಅವ್ರದ್ದೇ ಮನೇಲಿ ಇದ್ಕೊಂಡು ನಾನು ಏನು ಹೇಳೋಕ್ಕಾಗುತ್ತೆ? ಊಟ ಒಂದು ಹಾಕ್ತಿದ್ರು ಖರ್ಚಿಗೆ ದುಡ್ಡು ಕೊಡ್ತಿಲ್ಲ ಅಂತ ಹೇಳಿದ್ರೆ ಜನ ನಂಬ್ತಾರ? ಪ್ಲ್ಯಾನಿಂಗ್ ಮಾಡಿ ಮಾಡೋಕ್ಕೋದ್ರೆ ಯಾವ ಕೆಲಸನೂ ಆಗೋಲ್ಲ, ಅದಂತೂ ಗ್ಯಾರಂಟಿ. ನಾನು ಯಾವುದು ಪ್ಲ್ಯಾನಿಂಗ್ ಮಾಡ್ಕೊಂಡಿಲ್ಲ. ಇವತ್ತು ಬದುಕಿದ್ದೀನಾ, ಈ ದಿನ ನಂದು ಅಷ್ಟೇ. ನಾಳೆ ಏನಾಗ್ತೀನೋ ನನಗಂತೂ ಗೊತ್ತಿಲ್ಲ, ನಾಳೆ ಬಗ್ಗೆ ಯೋಚನೆ ಮಾಡಲ್ಲ. ತೀಟೆ ಮಾಡೋದು ಬಿಡು, ಪರ್ಕೆ ಕಸ ಗುಡ್ಸಂಗಿಲ್ಲ, ತೀಟೆ ಮಾಡೋಕೆ ಬರ್ತಾನೆ. ನಿನ್ನೆ ಎಲ್ಲ ಓಡಾಡ್ಕೊಂಡು ಬಂದು ಸುಸ್ತಾಗ್ಬಿಟ್ಟಿತ್ತು. ಬ್ಯಾಕ್ ಪೇನ್ ಬಂದಿದೆ ಅಂದರೆ ಬಂದಿದೆ, ಅಷ್ಟು ಬಂದಿದೆ. ಇವನು ಬೇರೆ ಸರಿಯಾಗಿ ನಿದ್ದೆ ಕೊಡ್ತಾಯಿಲ್ಲ. ನಿನ್ನೆ ಎಲ್ಲ ನಾನು ಇಲ್ಲದೆ ಇರೋದಕ್ಕೆ ಚೆನ್ನಾಗಿ ನಿದ್ದೆ ಹೊಡೆದ್ಬಿಟ್ಟವನೆ. ಬಂದ್ಬಿಟ್ಟು ನೈಟು ಪರ್ಚೋದು ಕೀಳೋದೆಲ್ಲ ಮಾಡ್ತಾವನೆ. ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ, ಸಿಕ್ಕಾಪಟ್ಟೆ ಇದು ಮಾಡ್ತಾನೆ. ಯಪ್ಪ, ನೈಟೆಲ್ಲ ಹೆಂಗೆ ಎಬ್ಬಿಸೋದು ಏನೇನೋ ಮಾಡ್ತಾಯಿದ್ದ. ಗದ್ರಿ ಮಲಗಿಸಿಸ್ದೆ. ಹಂಗೂ ಅದು ಯಾವಾಗ ಮಲ್ಕೊಂಡ ಗೊತ್ತಿಲ್ಲ. ನಂಗೆ ನಿದ್ದೆ ಬರ್ತೈತೆ, ಆ ಟೈಮಿಗೆ ಕರೆಕ್ಟಾಗಿ ಬಂದು ಸೌಂಡ್ ಮಾಡೋದು. ಏನಾದರೂ ಒಂದು ತೀಟೆ ಮಾಡ್ತಾನೆ ಇರ್ತಾನೆ. ಚೆನ್ನಾಗಿ ಯಾರು ಇಲ್ದಿರೋ ಟೈಮಲ್ಲಿ ನಿದ್ದೆ ಮಾಡಿಬಿಡೋದು, ಇರೋ ಟೈಮಲ್ಲಿ ತೀಟೆ ಮಾಡೋದು. ನಿನ್ನೆ ದೂರ ಹೋಗಿದ್ದು ಒಂದು ಕೆಲಸ ಆದರೆ ಅದ್ರ ಜೊತೆಗೆ ಇನ್ನೊಂದೆರಡು ಕೆಲಸ ಇಟ್ಕೊಂಡಿದ್ದೆ. ಯಾಕಂದರೆ ಆ ಸೈಡ್ ಹೋಗೋದು ಅಪರೂಪ. ಹೋದಾಗ ಅದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಕೆಲಸ ಆ್ಯಡ್ ಮಾಡ್ಕೊಂಡೆ ಹೋಗಿರ್ತೀನಿ. ಯಾಕಂದರೆ ಒಂದೇ ದಿನ ಮುಗಿಸ್ಕೊಬಂದರೆ ಒಳ್ಳೆಯದು. ಒಂದೊಂದು ದಿನಕ್ಕೆ ಒಂದೊಂದು ಕೆಲಸ ಮಾಡ್ತೀನಿ ಅಂದರೆ ಹೋಗಿ ಆಗಲ್ಲ. ವೀಲ್ ಚೇರಲ್ಲಿ ಓಡಾಡ್ಕೊಂಡು ಹೋಗಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಬೆಳಗಿನ ಸಾಯಂಕಾಲ ಗಂಟ ಕೂತಿರೋದಕ್ಕೆ ಕಾಲು ತುಂಬ ಊತ ಬಂದಿತ್ತು ನಿನ್ನೆ. ಅದರಿಂದ ಬ್ಯಾಕ್ ಪೇನು ಜಾಸ್ತಿ ಆಗಿದೆ. ಸ್ವಲ್ಪ ಇವತ್ತು ಹಾಟ್ ಪ್ಯಾಕ್ ಏನಾದರೂ ಇಟ್ಕೋಬೇಕು. ಯಾಕಂದರೆ ಹಾಟ್ ಪ್ಯಾಕ್ ಇಟ್ಕೊಂಡಾಗ ಮಧ್ಯ ಮಧ್ಯದಲ್ಲಿ ಒಂದು ವಾರಕ್ಕೊಂದು ಸರಿ ಸ್ವಲ್ಪ ಪೇನ್ ಕಮ್ಮಿ ಆಗುತ್ತೆ, ರಿಲೀಫು ಆಗುತ್ತೆ ನಮಗೆ. ಆ್ಯಕ್ಚುಲಿ ಇದು ಶಾಂಪ್ ಬಾಟಲು, ಸೊ ಇಷ್ಟಕ್ಕೆ ಕಟ್ ಮಾಡ್ಕೋಬೇಕು. ಅವಲಕ್ಕಿ ಉಪ್ಪಿಟ್ಟು ತಿಂಡಿ ತಿನ್ನೋಣ ಅಂತ ಕೂತ್ಕೊಂಡ್ರೆ ಈ ನನ್ನ ಮಗ ಬೆಕ್ಕು ಆ ಕ್ಲೇ ವರ್ಕೆಲ್ಲ ಮಾಡಿರೋವಂಥದ್ದು ಪ್ರತಿಯೊಂದು ಐಟಮ್ಸು ಸಣ್ಣ ಸಣ್ಣ ಪಿನ್ಸ್ ಎಲ್ಲ ಬೀಳಿಸ್ಬಿಟ್ಟ. ಇವಾಗ ತಾನೇ ಮೋಲ್ಡೆಲ್ಲ ಜೋಡಿಸಿಟ್ಟು ಟೇಬಲ್ ಕ್ಲೀನ್ ಮಾಡಿ ಅಲ್ಲಿ ಕ್ಲೇ ವರ್ಕ್ ಮಾಡಬೇಕಿತ್ತು. ಎಲ್ಲ ಮಾಡಿ ಬಂದರೆ ಐದೈದು ನಿಮಿಷಕ್ಕೆ ಎಲ್ಲ ಉಳಿಸ್ಬಿಟ್ಟ. ಈಗ ಇವನ್ನೆಲ್ಲ ಎತ್ತ ಒತ್ತಿ ಒಂದೊಂದು ಸಣ್ಣ ಸಣ್ಣ ಪಿನ್ಗಳನ್ನ ನನ್ನ ಕತೆ ಮುಗಿತೈತೆ. ಬಾಯ್ಲಿ ರಿಂಕು, ನಿಂಗೆ ಮಾಡ್ತೀನಿ ಬಾಯ್ಲಿ. ಥೂ ಹೋಗು, ಈ ನನ್ನ ಮಗ ನನಗೆ ಸಖತ್ತು ಕಷ್ಟ ಕೊಡ್ತಿದ್ದಾನೆ ಒಂದೊಂದು ಸಾರಿ. ನೋಡಿ, ಅಲ್ಲಿಂದ ಆ ಮೇಲ್ಗಡೆ ಇತ್ತು ಅದು. ಆ್ಯಕ್ಚುಲಿ ಆ ಸಣ್ಣ ಸಣ್ಣ ಪಿನ್ ಕಟ್ ಮಾಡಿದ್ನಲ್ಲ, ಆ ಮೇಲ್ಗಡೆ ಇತ್ತದು. ಅಲ್ಲಿಂದ ಬೀಳ್ಸಿದ್ಕೆ ಈ ಕೆಳಗಡೆ ಎಲ್ಲ ಜೋಡಿಸಿರೋಂಥ ಮೋಲ್ಡ್ಸು ಗೀಳ್ಸು ಎಲ್ಲ ಬಿದ್ದೋಗ್ಬಿಡ್ತು. ಅಲ್ಲಿ ಗಂಟೆ ಎರಚಿದೆ ನೋಡಿ ನಾನು ಮಡಗಿದ್ದಿದ್ದು ಮೇ ಐಟಮ್ಸ್ ಎಲ್ಲ ನನ್ನ ಮಗ ಮಾಡಿದ ಕೆಲಸಕ್ಕೆ. ನೋಡಿ, ಮೋಲ್ಡ್ಸ್ ಎಲ್ಲ ಇವಾಗ ಜೋಡಿಸ್ಬಿಟ್ಟು ನೀಟಾಗಿ ಕಸ ಎಲ್ಲ ಗುಡಿಸಿದೆ, ಎಲ್ಲ ಹಾಳು ಮಾಡಿಟ್ಟಿದ್ದಾನೆ ಇವಾಗ.
ನೋಡಿ, ಬೀಳ್ಸೋದು ಬೀಳಿಸ್ಬಿಟ್ಟು ಇವಾಗ ಬಂದು ನೋಡ್ತಿದ್ದಾನೆ. ಅವಾಗೇ ಹೊಡಿತಾಳೆ ಅಂತ ಓಡೋಗ್ಬಿಟ್ಟ. ಈಗ ಬಂದ್ಬಿಟ್ಟು ಕಳ್ಳ ನೋಡ್ದಂಗೆ ನೋಡ್ತಾವನೆ. ಬೀಳಿಸ್ಬಿಟ್ಟಿದ್ದೀನಲ್ಲ, ಇವಾಗ ಏನು ಮಾಡ್ತಾಳೆ ಇವಳು, ಹೆಂಗೆ ಎತ್ತುತ್ತಾಳೆ ವೀಲ್ ಚೇರಲ್ಲಿ ಬಗ್ಗಿ ಬಗ್ಗಿ ಅಂತ ನೋಡ್ತಾ ಇದ್ದಾನೆ. ಎಂಥ ನನ್ನ ಮಗ ಇರಬೇಕು ಇವ್ನಿಗೆ, ಏನು ಮಾಡ್ಬೇಕು ಇವಾಗ?
ಇವರು ಊಟ ಕೊಡೋರು ಅದೇ ಟೈಮಿಗೆ ಬಂದರು. ಸೊ ಒಂದಷ್ಟು ಬೇಗ ಕೆಲಸ ಮಾಡಿಕೊಟ್ಬಿಟ್ಟು ಹೋಗ್ಬಿಟ್ರು ನನಗೆ. ಆ್ಯಕ್ಚುಲಿ ನಿಜವಾಗ್ಲೂ ಎತ್ತಕ್ಕಾಗ್ತಿಲ್ಲ ನನ್ನ ಕೈಲಿ ಇವನು ಮಾಡಿರೋ ಕೆಲಸಕ್ಕೆ ಇವಾಗ.
ತುಂಬ ಜನ ಕೇಳ್ತಾಯಿದ್ರು, ನಿಮ್ಮ ಖರ್ಚು ವೆಚ್ಚಗಳನ್ನೆಲ್ಲ ಹೆಂಗೆ ನಿಭಾಯಿಸ್ತೀರಾ ಅಂತ. ಸೊ ಖರ್ಚು ವೆಚ್ಚಗಳಂದರೆ ಮನೆಯದು ಬಾಡಿಗೆ ಆಗಿರ್ಬೋದು, ಮತ್ತು ನನಗೆ ಎಲ್ಲರೂ ಹೊರಗಡೆ ಹೋದಾಗ ಮೆಟ್ರೋ ಚಾರ್ಜಸ್ಸು, ಇವೆಲ್ಲ ಖರ್ಚು ವೆಚ್ಚಗಳಂತ ಇರ್ತವೆ. ಬಟ್ ಅದನ್ನೆಲ್ಲ ಹೆಂಗೆ ನಿಭಾಯಿಸ್ತೀರಾ ಅಂತ ಕೇಳಿದ್ದಾರೆ. ಸೊ ಅದನ್ನು ನಿಭಾಯಿಸೋದು ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಅದರಲ್ಲೂ ನಾನು ಸ್ಪೈನ್ ಇಂಜುರಿಯಾಗಿ ಒಬ್ಬಳು ಡಿಸೆಬಿಲಿಟಿ ಇರೋವಂಥವಳು, ಯಾರದೇ ಸಪೋರ್ಟ್ ಇಲ್ಲದೆ, ಫ್ಯಾಮಿಲಿಯವ್ರದ್ದು ಯಾರದೇ ಹಣಕಾಸಿನ ಸಪೋರ್ಟ್ ಇಲ್ಲದೇ ಬದುಕೋದು ಅಷ್ಟು ಸುಲಭ ಅಲ್ಲ ಜೀವನ. ಬಟ್ ನಾನಿವತ್ತು ನಿಭಾಯಿಸ್ತಾ ಇರೋದು ಹೆಂಗೆ ಅಂತ ಹೇಳಿದರೆ, ಸೊ ಮೊದಲಿಂದ ಸ್ವಲ್ಪ ನಾನು ಅಪಾರ್ಟ್ಮೆಂಟಲ್ಲಿ ಇರೋ ಟೈಮಲ್ಲಿ ಆವಾಗಲೂ ಕೂಡ ಯಾರೂ ನನಗೆ ಖರ್ಚು ವೆಚ್ಚಗಳಿಗೆ ಅಂತ ದುಡ್ಡು ಕೊಡ್ತಾ ಇರಲಿಲ್ಲ. ಸೊ ಆ ಟೈಮಲ್ಲೆಲ್ಲ ನಾನು ಏನು ಮಾಡ್ತಿದ್ದೆ ಅಂದರೆ, ನಮ್ಮ ಅಣ್ಣನ ಕೈಲಿ ಹೂವು ಎಲ್ಲ ತರಿಸ್ಬಿಟ್ಟು ಮಾರ್ಕೆಟಿಂದ ಸ್ವಲ್ಪ ಸೇಲ್ ಮಾಡೋದು, ಅಪಾರ್ಟ್ಮೆಂಟ್ಗಳಲ್ಲಿ ಮನೆ ಮನೆಗೂ ತೊಗೊಂಡೋಗ್ಬಿಟ್ಟು ಹೂವು ಕಟ್ಬಿಟ್ಟು ವೀಲ್ ಚೇರಲ್ಲೇ ಹೋಗಿ ಅವ್ರ ಮನೆ ಬಾಗಿಲಿಗೆಲ್ಲ ಹಾಕಿ ಬರ್ತಾಯಿದ್ದೆ. ಸೊ ಆವಾಗ ಒಂದು ಸ್ವಲ್ಪ ದುಡ್ಡೆಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೆ. ಹೂವು ಸೇಲ್ ಮಾಡಿ ಒಂದಷ್ಟು ನಾನು ಆವಾಗ ಒಂದು ಸ್ವಲ್ಪ ಸೇವಿಂಗ್ಸ್ ಇಟ್ಟೆ. ಮತ್ತು ಅದು ಬಿಟ್ಟರೆ ನಿಜವಾಗ್ಲೂ ಅವಾಗೇನು ತಿನ್ನೋಕ್ಕೆ ಉಣ್ಣೋಕ್ಕೆ ಏನು ಅದು ನಾನೇನು ಖರ್ಚು ವೆಚ್ಚಗಳು ಮಾಡ್ತಾಯಿರಲಿಲ್ಲ. ಯಾಕಂದರೆ ನಾನು ಅಲ್ಲಿ ಇರ್ತಾ ಇರೋದ್ರಿಂದ ಊಟ ಎಲ್ಲ ಸಿಗ್ತಾಯಿತ್ತು ಅದು ಅವ್ರ ಮನೆಯಲ್ಲೇ ಇರೋದ್ರಿಂದ. ಸೊ ಅದಕ್ಕೆ ನನಗೆ ಬೇಕಾಗಿದ್ದಿದ್ದು ಮೆಡಿಕಲ್ ಖರ್ಚುಗಳು. ಕೆಲವೊಂದು ಸ್ಪೈನ್ ಇಂಜುರಿಗೆ ಬೇಕಾಗಿರೋಂಥ ಐಟಮ್ಸು, ಮೆಡಿಕಲ್ ಐಟಮ್ ತಗೊಳ್ಳೋದಕ್ಕೆ ನಂಗೆ ದುಡ್ಡು ಬೇಕಾಗಿರ್ತಿತ್ತು. ಸೊ ಆವಾಗ ಗೊತ್ತಿರೋರೆಲ್ಲ ಸ್ವಲ್ಪ ಆವಾಗವಾಗ ಎಲ್ಪ್ ಮಾಡ್ತಾಯಿದ್ರು ನನಗೆ. ಸೊ ಎಲ್ಪ್ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಸೇವಿಂಗ್ಸ್ ಎಲ್ಲ ಇಟ್ಕೋತಾ ಇದ್ದೆ. ಮತ್ತು ಇದನ್ನು ಬಿಟ್ಟು ಏನು ಮಾಡ್ತಾಯಿದ್ದೆ ಅಂದರೆ, ನಾನು ಒಂದು ಟ್ರೈನಿಂಗ್ ಸೆಂಟರ್ಗೆ ಹೋಗಿದ್ನಲ್ಲ, ಅಲ್ಲಿಗೆ ಹೋದಾಗ ನಂದು ವೀಡಿಯೋ ವೈರಲ್ ಆಯಿತು. ತುಂಬ ವೀಲ್ಚೇರಲ್ಲಿ ಇರೋವಂಥ ವೀಡಿಯೋಸ್ ಎಲ್ಲ ಫೇಸ್ಬುಕ್ಕಲ್ಲಿ ವೈರಲ್ ಆಯಿತು. ಸೊ ಆವಾಗಲೇ ಅರವತ್ತು ಸಾವಿರ ಫಾಲೋವರ್ಸ್ ಬಂದುಬಿಟ್ರು ನನಗೆ ಟೂ ಇಯರ್ಸ್ ಬ್ಯಾಕೇ. ಆಮೇಲೆ ಒಂದಷ್ಟು ದಿನ ಏನೋ ಆಗಿ ಅಕೌಂಟು ರಿಸ್ಟ್ರಿಕ್ಷನ್ ಅಂತ ಬಂದಿತ್ತು. ಯಾವುದೋ ಬೇರೆ ಇರೋ ಕಂಟೆಂಟ್ ಹಾಕ್ಬಿಟ್ಟು ನನ್ನ ವೀಡಿಯೋ ರಿಸ್ಟ್ರಿಕ್ಷನ್ ಬಂತು. ಬಟ್ ಸೋಷಿಯಲ್ ಮೀಡ್ಯಾದಿಂದನೂ ಯಾವುದೇ ದುಡ್ಡೇನು ಬರ್ತಾಯಿರಲಿಲ್ಲ. ಬಟ್ ಅವರು ಇವರು ಎಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಂಗೆ ತುಂಬ ಜನ ಎಲ್ಪ್ ಮಾಡಿದ್ದಾರೆ. ನನ್ನ ಗಾಡಿ ತಗೊಳ್ಳೋವಾಗೂ ಎಲ್ಪ್ ಮಾಡಿದ್ದಾರೆ. ಮತ್ತು ನಾನು ಇರೋ ಸಿಚುವೇಶನ್ ನೋಡಿ ಅವ್ರಿಗೆ ಗೊತ್ತಾಗ್ತಿತ್ತೋ ಏನೋ, ಇವರು ಒಬ್ಬರೇ ಲೈಫ್ ಲೀಡ್ ಮಾಡ್ತಾ ಇರ್ಬೋದು ಅಂತೇಳಿ. ಸೊ ತುಂಬ ಜನ ಎಲ್ಪ್ ಮಾಡಿದ್ದಾರೆ ಸೋಷಿಯಲ್ ಮೀಡ್ಯಾದಿಂದ. ಆ ದುಡ್ಡನ್ನೆಲ್ಲ ಸ್ವಲ್ಪ ಸೇವಿಂಗ್ಸಲ್ಲಿ ಇಟ್ಟಿದ್ದೆ ನಾನು. ಆಮೇಲೆ ನಾನಲ್ಲಿ ಟ್ರೈನಿಂಗ್ ಸೆಂಟರಲ್ಲಿ ಇರಬೇಕಾದ್ರೆ ಹೇಳಬೇಕು ಅಂದರೆ ಒಂದು ಎರಡು ಮೂರು ತಿಂಗಳು ದುಡ್ಡೆಲ್ಲ ನನಗೆ ಈ ಥರ ಅವ್ರು ಇವ್ರು ಕೊಟ್ಟಿದ್ದ ದುಡ್ಡನ್ನೇ ನಾನು ಅಲ್ಲಿ ಕಟ್ಟಿದ್ದೀನಿ. ಒಂದು ಅರವತ್ತು ಸಾವಿರ ಗಂಟ ಬಿಲ್ಲಾಗಿತ್ತು. ನಾಲ್ಕೂವರೆ ತಿಂಗಳು ಅಲ್ಲಿ ಇದ್ದಿದ್ದು ನಾನು. ಬಟ್ ಎಷ್ಟೋ ಅಮೌಂಟು ನಿಜವಾಗಲೂ ಎಷ್ಟೋ ಜನಗಳು ನನಗೆ ಕೈಗೆ ಕೊಟ್ಬಿಟ್ಟಿದ್ದಾರೆ, ಅಕೌಂಟಿಗೆ ಹಾಕಿದ್ದಾರೆ. ಮತ್ತು ತುಂಬ ಜನ ಎಲ್ಪ್ ಮಾಡಿದ್ದಾರೆ, ಇಲ್ಲ ಅಂತ ಯಾವತ್ತೂ ಹೇಳಲ್ಲ ನಾನು. ಯಾಕಂದರೆ ಅವ್ರಿಗೆಲ್ಲರಿಗೂ ತುಂಬ thanks ಹೇಳ್ತೀನಿ ನಾನು. ಇಷ್ಟು ದಿನ ಎಷ್ಟು ಕಷ್ಟಪಡ್ತಿದ್ದೆ, ಬಟ್ ಕಷ್ಟಪಡೋದನ್ನ ಸರಿಯಾಗಿ ನಾನು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಇರೋ ಸಿಚುವೇಶನ್ ಹಂಗಿರ್ತಿತ್ತು.
ಮನೇಲೂ ಸರಿಯಾಗಿ ನೋಡ್ಕೊತಿಲ್ಲ ಅಂತಲೂ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಹೇಳೋಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂದರೆ ಅವ್ರದ್ದೇ ಮನೇಲಿ ಇದ್ಕೊಂಡು ನಾನು ಏನು ಹೇಳೋಕ್ಕಾಗುತ್ತೆ? ಊಟ ಒಂದು ಹಾಕ್ತಿದ್ರು ಖರ್ಚಿಗೆ ದುಡ್ಡು ಕೊಡ್ತಿಲ್ಲ ಅಂತ ಹೇಳಿದ್ರೆ ಜನ ನಂಬ್ತಾರಾ? ಸೊ ಹಿಂಗಾಗಿ ನಾನು ಏನು ಹೇಳ್ಕೊಳಕ್ಕೂ ಆಗ್ತಿರ್ಲಿಲ್ಲ. ನನ್ನ ಪರಿಸ್ಥಿತಿ, ಖರ್ಚಿಗೂ ದುಡ್ಡು ಇರ್ತಾ ಇರಲಿಲ್ಲ. ಏನೋ ಒಂದು ಮೆಡಿಸಿನ್ ತೊಗೋಬೇಕು, ಇಲ್ಲ ಒಂದು ಇಷ್ಟ ಆಗಿರೋದು ಒಂದು ಬಟ್ಟೆ ತೊಗೋಬೇಕು ಅಂದರೂ ನನ್ನ ಹತ್ರ ದುಡ್ಡು ಇರ್ತಾ ಇರಲಿಲ್ಲ. ಸೊ ಹಿಂಗೆ ಆಗಿ ಆವಾಗ ಒಂದಷ್ಟು ಸೇವಿಂಗ್ಸು ಅಂತ ಬರ್ತಾಯಿದ್ದಿದ್ದು ಇನ್ನೊಂದು ಜಾಬ್ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಏನಂತ ಹೇಳಿದ್ರೆ ಏಳು ದಿನದೊಳಗಡೆ ಒಂದು ಬುಕ್ಲೆಟ್ನ ಕಂಪ್ಲೀಟ್ ಮಾಡಿಕೊಡ್ಬೇಕು. ಅದು ಬರೀ ನಂಬರ್ಸ್ಗಳು ಇರ್ತಾಯಿತ್ತು. ನಂದು ಹಳೆ ಚಾನಲ್ ಆ ವೀಡಿಯೋ ಇದೆ, ಅದು ಫೇಕು, ನಿಜವಾಗ್ಲೂ ಗೊತ್ತಿರಲಿಲ್ಲ ನನಗೆ. ಯಾರೋ ನ್ಯೂಸ್ ಪೇಪರಲ್ಲಿ ಫೋಟೋ ತೆಗೆದ್ಬಿಟ್ಟು ಕಳಿಸ್ಬಿಟ್ಟಿದ್ರು ನನಗೆ, ನಿನಗೆ ಕೆಲಸ ಬೇಕು ಅಂತ ಕೇಳ್ತಿದ್ದಲ್ಲ ಮಾಡು ಅಂತ. ನೋಡಿದರೆ ಅದನ್ನು ನಾನು ನಂಬರ್ ಕಾಂಟ್ಯಾಕ್ಟ್ ಮಾಡ್ತೀನಿ, ಒಂದೂವರೆ ಸಾವಿರ ದುಡ್ಡು ಕಟ್ಟಿಸ್ಕೋತಾರೆ. ಆ ಒಂದೂವರೆ ಸಾವಿರನೂ ನನಗೆ ಗೊತ್ತಿರೋವಂಥವ್ರು ಒಂದೂವರೆ ಸಾವಿರ ಕೊಟ್ಟಿದ್ದು. ಆ್ಯಕ್ಚುಲಿ ಅವರು ನನ್ನ ವೀಡಿಯೋ ನೋಡ್ತಾರೆ ಯಾವಾಗ್ಲೂ. ಅವರು ನಮಗೆ ನನ್ನ ಮಗ ಪ್ರೆಗ್ನೆನ್ಸಿ ಇರೋ ಟೈಮಿಂದನೂ ನಾನು ಅವ್ರ ಪರಿಚಯ ಇದ್ದರು ಆ ಫ್ಯಾಮಿಲಿ. ಸೊ ಅವರೇ ಕೊಟ್ಟಿದ್ದಿದ್ದು ನನಗೆ. ಅವ್ರು ಕೊಟ್ಟಾದಮೇಲೆ ನಾನು ಆ ಒಂದೂವರೆ ಸಾವಿರ ಕೊಟ್ಬಿಟ್ಟು ಆ ಜಾಬಿಗೆ ಸೇರ್ಕೊಂಡು ಅವ್ರಿಗೂ ಒಂದು ಇದರೊಳಗೆ ಕೊರಿಯರ್ ಮಾಡ್ತಾರೆ ಒಂದು ಬುಕ್ಲೆಟ್ನ, ಅದನ್ನು ಬರಿತೀನಿ ನಾನು. ಬರೆದಾದ್ಮೇಲೆ ಏನಾಗುತ್ತೆ, ಕಳಿಸ್ತೀನಿ ವಾಪಸ್ಸು. ಕಳ್ಸೋಕ್ಕಂತೂ ತುಂಬ ಪ್ರಾಬ್ಲಮ್ ಆಯ್ತು. ಕೊರಿಯರೆಲ್ಲ ನಂಗೆ ಸರಿಯಾಗಿ ಗೊತ್ತೇ ಇರಲಿಲ್ಲ. ಈಗ ಒಂದು ತ್ರೀ ಇಯರ್ಸ್ ಬ್ಯಾಕ್ ಕತೆ ಇದು. ಆಮೇಲೆ ಕಳಿಸ್ತೀನಿ, ಅವರು ಎಲ್ಲ ತಪ್ಪಾಗಿದೆ, ಇದೆಲ್ಲ ಸರಿಗಿಲ್ಲ ಅಂತೇಳಿ ರಿಜೆಕ್ಟ್ ಮಾಡಿಬಿಟ್ರು. ಇವಾಗ ನಾವು ಒಂದೂವರೆ ಸಾವಿರ ಕಟ್ಬಿಟ್ಟು ಬರೆದ್ರೆ ಇನ್ನು ಎರಡೂವರೆ ಸಾವಿರ ಸೇರಿಸಿ ಅವ್ರು ಕೊಡ್ಬೇಕು. ಐನೂರು ರೂಪಾಯಿ ಅವರೇ ಇಟ್ಕೊಂಡು ಇನ್ನು ಟೋಟಲು ನಮ್ಮದು ಒಂದೂವರೆ ಸಾವಿರ ಸೇರಿ ಮೂರುವರೆ ಸಾವಿರ ವಾಪಸ್ ಕೊಡ್ಬೇಕು ಅವ್ರು ನಮಗೆ. ಸೊ ಈ ಥರ ಇತ್ತು. ಸೊ ಅದೆಲ್ಲ ಮರ್ತೇ ಹೋಗ್ಬಿಟ್ಟಿದೆ ನನಗೆ. ಹಳೆ ಚಾನಲ್ ಹಾಕಿದ್ದೀನಿ, ಮರ್ತೋಗಿದೆ. ಆಮೇಲೆ ಈ ಥರ ಮಾಡಿದರು, ಬಟ್ ರಿಜೆಕ್ಟ್ ಆಗಿಬಿಡ್ತಲ್ಲಪ್ಪ ಅದು, ಎಲ್ಲ ತಪ್ಪಿದೆ, ಎಲ್ಲ ಚಿತ್ತಾಗಿದೆ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಾದ್ಮೇಲೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಒಂದೂವರೆ ಸಾವಿರನೂ ವಾಪಸ್ ಕೊಡ್ತಾಯಿಲ್ಲ, ನಮ್ಮದು ದುಡ್ಡದು. ನಾನು ಈ ಥರ ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ಪ್ಲೀಸ್ ಕೊಡಿ ಕೊಡಿ ಅಂತ ಬೇಡ್ಕೊಂಡು ಅವ್ರ ಹತ್ರ ಆ ಒಂದೂವರೆ ಸಾವಿರನ ಇಸ್ಕೊಂಡು ಯಾರು ಕೊಟ್ಟಿದ್ರಲ್ಲ ನನಗೆ ಅವ್ರಿಗೆ ಒಂದೂವರೆ ಸಾವಿರ ರಿಟರ್ನ್ ಕೊಟ್ಟೆ. ಸೊ ಹಿಂಗಾಗಿ ಆಮೇಲೆ ಕ್ರಾಫ್ಟ್ಗಳು ಮಾಡ್ತಾಯಿದ್ದೆ. ಆ ಕ್ರಾಫ್ಟ್ಗಳನ್ನ ಮಾಡುವಾಗ ಏನು ಮಾಡ್ತಿದ್ದೆ ಅಂದರೆ ಪಿಸ್ತಾ ಸಿಪ್ಪೆ ಬಾಟಲ್ಗಳ ಮೇಲೆ ಡಿಸೈನ್ ಮಾಡೋದು, ಈ ಥರ ಎಲ್ಲ ಮಾಡಿ ಮಾಡಿ ಸೇಲ್ ಮಾಡ್ತಾಯಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ದುಡ್ಡನ್ನ ಸೇವಿಂಗ್ಸ್ ಅಂತ ಇಟ್ಟಿದ್ದೆ. ಆಮೇಲೆ ಅದನ್ನು ನಾನು ಎಲ್ಲಿ ಸೇಲ್ ಮಾಡ್ತಿದ್ದೆ ಅಂದರೆ, ಎಲ್ಲಿ ನನಗೆ ಟ್ರೈನಿಂಗ್ ಸೆಂಟರ್ ಆಗಿತ್ತಲ್ಲ ಅಲ್ಲೊಂದು ಆಪರ್ಚುನಿಟಿ ಕೊಟ್ಟಿದ್ದರು. ಅಲ್ಲಿ ಒಂದು ಇದಿತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು, ಅಲ್ಲೆಲ್ಲ ಗಿಡಗಳನ್ನೆಲ್ಲ ತೊಗೊಳೋದಕ್ಕೆ ಜನಗಳು ಬರ್ತಾಯಿದ್ರು. ಸೊ ಆ ಏರಿಯಾದಲ್ಲಿ ಬರುವಂಥ ಜನಗಳು ಒಂದಷ್ಟು ಕ್ರಾಫ್ಟ್ಗಳನ್ನ ತೊಗೊತಾಯಿದ್ರು ನನ್ನ ಹತ್ರ. ಸೊ ಆವಾಗ ಒಂದಷ್ಟು ಸೇವಿಂಗ್ಸ್ ಆಯಿತು. ಆ ಸೇವಿಂಗ್ಸ್ ಎಲ್ಲ ಆದಮೇಲೆ ಆ ನ್ಯೂಸ್ ಪೇಪರ್ ಬೈಕ್ ಮಾಡ್ತಾಯಿದ್ದೆ. ಒಂದೊಂದು ಕಲೆ ಕಲ್ತಿಲ್ಲ, ಒಂದೊಂದು ಮಾಡಿಲ್ಲ ಅಂತ ಹೇಳ್ಬೇಡಿ. ನ್ಯೂಸ್ ಪೇಪರ್ ಬೈಕ್ಗಳು ಮಾಡ್ತಾಯಿದ್ದೆ. ಆ ಬೈಕ್ನ ಒಂದು ಸ್ವಲ್ಪ ಸೈಜಲ್ಲಿ ದೊಡ್ಡ ಥರ ಮಾಡಿಬಿಟ್ಟು ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ನಲ್ಲ, ಆ ಸೈಜ್ ದೊಡ್ಡ ಇರೋದ್ರಿಂದ ಅದಕ್ಕೆ ತೌಸಂಡ್ ರುಪೀಸ್ ನಾನು ತೊಗೊಂಡಿದ್ದೀನಿ. ಆಮೇಲೆ ಚಿಕ್ಕ ಚಿಕ್ಕ ಬೈಕ್ ಮಾಡಿದರೆ ಅದಕ್ಕಿಂತ ಸ್ವಲ್ಪ ಸೈಜಲ್ಲಿ ಚಿಕ್ಕ ಇರೋವಂಥದ್ದು ಫೈವ್ ಹಂಡ್ರೆಡಿಗೆ ಮಾರ್ತಾಯಿದ್ದೆ. ಸೊ ನಿಜವಾಗ್ಲೂ ಬೈಕಲ್ಲೇ ಒಂದು ಹನ್ನೆರಡು ಸಾವಿರ ಹದಿನೈದು ಸಾವಿರದ ಗಂಟ ದುಡ್ದಿದ್ದೀನಿ ಹೇಳಬೇಕು ಅಂದರೆ. ಬಟ್ ಕಷ್ಟ ಇದೆ. ಆ ಬೈಕು ನ್ಯೂಸ್ ಪೇಪರ್ ಬೈಕ್ ಮಾಡಿದರೆ ಒಂದು ವಾರ ಟೈಮ್ ತಗೊಳುತ್ತೆ. ಆಮೇಲೆ ಒಂದು ಫೆವಿಕಾಲ್ ಬಾಟಲ್ ಒನ್ ಕೆ ಜಿ ಪ್ಯಾಕೆಟಲ್ಲಿ ಒನ್ ಕೆ ಜಿ ಬಾಟಲಲ್ಲಿ ಅರ್ಧ ಖಾಲಿ ಆಗಿಬಿಡ್ತಾಯಿತ್ತು ಅದಕ್ಕೆ. ಬಟ್ ಅಂಥ ಬಾಟಲ್ಗಳು ಒಂದು ಹತ್ತು ಹನ್ನೆರಡು ತೊಗೊಬಿಡ್ತಿದ್ದೆ ಒಂದು ಸಾರಿ, ಸ್ವಲ್ಪ ಫಂಡ್ ಹಾಕಿ. ಆಮೇಲೆ ತಗೊಂಡು ನ್ಯೂಸ್ ಪೇಪರ್ ಬೈಕ್ಗಳೆಲ್ಲ ಮಾಡೋದು. ಒಂದೊಂದು ಮಾಡಿಲ್ಲ, ಅಷ್ಟು ಕಲೆಗಳನ್ನ ಮಾಡಿದ್ದೀನಿ ಮತ್ತು ಸೇಲು ಕೂಡ ಮಾಡಿದ್ದೀನಿ. ಆದ್ದರಿಂದ ಸ್ವಲ್ಪ ಅಮೌಂಟ್ಸೆಲ್ಲ ನಾನು ಸೇವಿಂಗಲ್ಲಿ ಇಟ್ಟಿದ್ದೆ. ಮತ್ತು ನಾನು ಚೆನ್ನಾಗಿರೋವಾಗ ಇದರೊಳಗೆ ಪೋಸ್ಟ್ ಆಫೀಸಲ್ಲಿ ತಿಂಗಳಿಗೆ ನೂರು ನೂರು ರೂಪಾಯಿ ಕಟ್ಟೋದು. ಈ ಥರ ಕಟ್ಕೊಂಡು ವಾರಕ್ಕೋ ತಿಂಗಳಿಗೋ ಮರ್ತೋಗ್ಬಿಟ್ಟಿದೆ ನನಗೆ. ನೂರು ನೂರು ರೂಪಾಯಿ ಕಟ್ಟಿ ಕಟ್ಟಿ ಅದೊಂದು ಏಳು ಸಾವಿರ ಎಂಟು ಸಾವಿರ ಗಂಟ ಬಂದಿತ್ತು. ಅದನ್ನು ಎರಡು ವರ್ಷ ಆದಮೇಲೆ ತಗೊಂಡೆ ನಾನು ಅದನ್ನು. ಅದನ್ನು ಒಂದು ಸ್ವಲ್ಪ ಸೇವಿಂಗ್ಸಲ್ಲಿ ಇಟ್ಟಿದ್ದೆ. ಮತ್ತು ಈ ಕ್ರಾಫ್ಟ್ಗಳಿಂದನೇ ಸ್ವಲ್ಪ ನಾನು ಮಾಡಿದ್ದೀನಿ ಅಮೌಂಟೆಲ್ಲ. ಬಟ್ ಅದನ್ನು ಸೇವಿಂಗ್ಸಲ್ಲಿ ಮಾಡ್ತಾ ಮಾಡ್ತಾ ಕೆಲವೊಬ್ರು ಹಿಂಗೆ ಎಲ್ಪ್ ಮಾಡ್ತಾಯಿದ್ರು ನನಗೆ. ನಾನು ಅಪಾರ್ಟ್ಮೆಂಟಲ್ಲಿ ಇರೋ ಟೈಮಲ್ಲೇ ನನಗಿಬ್ಬರು ಆಂಟಿದಿರು ಪರಿಚಯ ಆಗ್ತಾರೆ. ಪಾಪ ಅವ್ರಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಕೇರಳ ಟ್ರೀಟ್ಮೆಂಟಿಗೆ ಒಬ್ಬರು ಆಂಟಿ, ಅದರಲ್ಲಿ ಅವರ ಫ್ರೆಂಡ್ಗಳೇ ಅವರಿಬ್ರು. ಬಟ್ ಮೊನ್ನೆ ನಿನ್ನೆ ವಿಡಿಯೋದಲ್ಲಿ ಹಾಕಿದ್ನಲ್ಲ, ಆ್ಯಕ್ಚುಲಿ ಅವರೂ ಮತ್ತು ಇನ್ನೊಬ್ಬರು ಎಲ್ಪ್ ಮಾಡಿದ್ರಲ್ಲ ಕೇರಳದವರು ಅವರು ಆ್ಯಕ್ಚುಲಿ, ಇವ್ರು ಮಂಗಳೂರವರು, ಇವರಿಬ್ಬರು ಫ್ರೆಂಡ್ಸು. ನನ್ನನ್ನು ನೋಡ್ಬಿಟ್ಟು ವೀಲ್ ಚೇರಲ್ಲಿ ನನ್ನ ಸಿಚುವೇಶನೆಲ್ಲ ತಿಳ್ಕೊಂಡು ಅವ್ರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಕೇರಳದಲ್ಲಿ ಟ್ರೀಟ್ಮೆಂಟ್ ಚೆನ್ನಾಗಿರುತ್ತೆ, ಯಾಕಂದರೆ ನಾನು ವೀಲ್ ಚೇರಲ್ಲಿದ್ದೆ, ಬಿದ್ದುಬಿಟ್ಟು ಒಂದು ಸಾರಿ ತಲೆಗೇಟಾಗ್ಬಿಟ್ಟಿತ್ತು, ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದ್ದೆ ಅಂತೇಳಿ ಆ ಆಂಟಿ ನನಗೆ ಒಂದು ಹಾಸ್ಪಿಟ್ಲ್ ಪರಿಚಯ ಮಾಡಿಕೊಡ್ತಾರೆ. ಕೇರಳಗೆ ಒಂದು ಸಾರಿ ಟ್ರೀಟ್ಮೆಂಟಿಗೆ ಹೋಗ್ತೀನಿ. ಆ ಟ್ರೀಟ್ಮೆಂಟಿಗೆ ಹೋದಾಗ ಕತೆ ನಿಜವಾಗಲೂ ಹಾರಿಬಲ್ ಇತ್ತು. ಯಾಕಂದರೆ ಅವರು ಎಪ್ಪತ್ತೈದು ಸಾವಿರ ಕೊಡಬೇಕಲ್ಲಿ ಒಂದೇ ತಿಂಗಳಿಗೆ. ಹೋದರೆ ಹೋದರೆ ಏನಾಗ್ಬಿಡ್ತು ಅಂದರೆ ಒಂದೇ ವಾರಕ್ಕೆ ಗಾಯ ಆಗ್ಬಿಡ್ತು. ಗಾಯ ಯಾಕಾಯಿತು ಅಂತ ಹೇಳಿದ್ರೆ ಅವ್ರೇನು ಮಾಡಿದ್ದಾರೆ, ಸುಟ್ಬಿಟ್ಟಿದ್ದಾರೆ ನನಗೆ. ಕರೆಕ್ಟಾಗಿ ಮಂಡಿ ಹಿಂದೆಗಡೆ ಒಂದು ಅಂಗೈ ಅಂಬ್ಲ ಇಷ್ಟು ಅಗಲ ಏನೋ ಸುಟ್ಬಿಟ್ಟಿದ್ರು. ಸೊ ಆ ಗಾಯ ಅಂತೂ ದೊಡ್ಡದಾಗಿ ಒಂದೇ ವಾರಕ್ಕೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನಾನು ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಿಲ್ಲ, ನೆಕ್ಸ್ಟ್ ಆಗಲಿಲ್ಲ ಅಲ್ಲಿ ಇರೋಕ್ಕೆ. ಆಮೇಲೆ ಒಂದು ತಿಂಗಳು ದುಡ್ಡೂ ಹಿಡ್ಕೊಂಡ್ರು, ಸರಿಯಾಗಿ ಟ್ರೀಟ್ಮೆಂಟು ಆಗಲಿಲ್ಲ, ತುಂಬ ಬೇಜಾರು ಆಯಿತು. ಮತ್ತು ಆ ದುಡ್ಡು ಸಾಲವಾಗಿ ಮಾಡಿದ್ದಿದ್ದಲ್ವ, ಸೊ ಕೊಡಬೇಕಾಗಿತ್ತು ಅದು ಅವರಿಗೆ ದುಡ್ಡು ನಾವು ಕೊಡಬೇಕಾಗಿತ್ತು. ಸೊ ನೈಂಟಿ ಫೈವ್ ತೌಸಂಡ್ ಆಗಿಬಿಡ್ತು. ನಾವು ರಿಟರ್ನ್ ಬರೋ ಹೊತ್ತಿಗೆ ಕಾರ್ ಮಾಡ್ಕೊಂಡು ಅಲ್ಲಿಂದ ಬಂದು ಹನ್ನೆರಡು ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಅಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಹತ್ತಿದ್ದಕ್ಕೆ ರಾತ್ರಿ ಒಂಬತ್ತು ಗಂಟೆಗೆ ಬಂದು ಇಲ್ಲಿ ಇಳ್ದಿರೋದು ಕೇರಳದಿಂದ. ಸೊ ಅಷ್ಟು ಸ್ಪೈನ್ ಇಂಜುರಿ ಆದಮೇಲೆ ತುಂಬ ತುಂಬ ಕಷ್ಟ ಆಗಿಬಿಟ್ಟಿದೆ. ಬಟ್ ಅದು ತುಂಬ ಸಾಲವಾಗೆ ಉಳ್ಕೊಂಬಿಡ್ತು, ಅದು ಅಜ್ಜಿಗೆ ಕೊಡ್ದೇನೆ. ಬಟ್ ಇವತ್ತು ಅವ್ರು ಗೋವಾದಲ್ಲಿದ್ದಾರೆ. ಬಟ್ ಅವ್ರ ಹಸ್ಬೆಂಡು ಇಲ್ಲ, ಬಟ್ ಮಕ್ಕಳು ಚೆನ್ನಾಗಿ ನೋಡ್ಕೊತಿದ್ದಾರೆ. ಅವ್ರದ್ದು ನೈಂಟಿ ಫೈವ್ ತೌಸಂಡ್ ಅಮೌಂಟಲ್ಲಿ ನಿಜವಾಗ್ಲೂ ಅರವತ್ತೆರಡು ಸಾವಿರದ ಗಂಟ ಸ್ವಲ್ಪ ಸಾಲ ಎಲ್ಲ ತೀರಿಸಿ ಒಂದು ಚೂರು ಚೂರು ಸಿ ತೀರ್ಸ್ಕೊಂಡು ಎರಡು ಸಾವಿರ ಮೂರು ಸಾವಿರ ಈ ಥರ ಕೊಟ್ಕೊಂಡು ಕೊಟ್ಕೊಂಡು ಅರವತ್ತೆರಡು ಸಾವಿರ ಬ್ಯಾಲೆನ್ಸ್ ಉಳ್ಕೊಂಡೈತೆ. ಇನ್ನೂ ಕೊಡೋಕ್ಕಾಗಲಿಲ್ಲ. ಅವ್ರು ಲಾಸ್ಟಿಗೆ ಹೇಳಿದರು, ಪರವಾಗಿಲ್ಲ ಬಿಡು ಸವಿತಾ, ನಿನ್ನ ಕೈಲಿ ಕೊಡೋಕ್ಕಾಗಲ್ಲ, ಯಾಕಂದರೆ ನಿನ್ನಿರೋ ಪರಿಸ್ಥಿತಿ ಹಂಗಿದೆ ಅಂತ ಹೇಳಿದರು. ಸೊ ಇವತ್ತು ನೆನ್ಸ್ಕೊತೀನಿ ಅವ್ರನ್ನ, ಯಾಕಂದರೆ ಆ ಟ್ರೀಟ್ಮೆಂಟು ವರ್ಕ್ ಆಗಲಿಲ್ಲ, ಪಾಪ ಅವರಿಗೂ ಲಾಸ್ ಆಯಿತು, ನನಗೂ ಕೊಡೋಕ್ಕಾಗ್ದಿರೋ ಪರಿಸ್ಥಿತಿಲಿದ್ದೆ. ಸೊ ಎರಡೂ ಒಂಥರ ವೇಸ್ಟ್ ಆಗಿಬಿಡ್ತು, ಅದೊಂದು ತುಂಬ ಬೇಜಾರಾಯಿತು. ಅವ್ರ ಫ್ರೆಂಡು ನಿನ್ನೆ ಸಿಕ್ಕಿರೋಂಥ ಒಂದು ಆಂಟಿ, ಸೊ ಅವ್ರು ಮಂಗಳೂರವರು, ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಹಾಸ್ಪಿಟ್ಲಲ್ಲಿ ಇರೋ ಟೈಮಲ್ಲಿ ಹಿಂಗಿದ್ದೀನಿ ಅಂತ ಹೇಳಿದಾಗ ಅವರು ಒಂದೊಂದು ಸಾರಿ ಹತ್ತು ಸಾವಿರ ಹನ್ನೆರಡು ಸಾವಿರ ಹಿಂಗೆ ಅಮೌಂಟ್ ಹೆಲ್ಪ್ ಮಾಡಿದ್ದಾರೆ. ಬಟ್ ತುಂಬ ಜನ ಹಿಂಗೆ ಹೆಲ್ಪ್ ಮಾಡಿದ್ದು ನನಗೆ. ಇಲ್ಲಿ ನೋಡಿ, ಮಣ್ಣನ್ನು ಚಪಾತಿ ಥರ ಒಸ್ತಿದ್ದೀನಿ. ಇದು ಪೆಂಡೆಂಟ್ಗೆ ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಈ ಥರ ಮಾಡಿದರೆ ಚಾಕ್ಲೇಟ್ ಥರ ಕಾಣಿಸುತ್ತೆ ನೋಡಿ. ಇದು ಇವಾಗ ಆಯಿಲ್ ಹಾಕ್ತೀನಿ ಇದ್ರ ಮೇಲೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಚಾಕ್ಲೇಟ್ ಥರನೇ ಕಾಣಿಸುತ್ತೆ.
ಇವಾಗ ಇದನ್ನು ಕಟ್ ಮಾಡ್ಕೊಂಡು ಪೆಂಡೆಂಟ್ಗೆಲ್ಲ ಕಟ್ಟರಲ್ಲಿ ತಗೋತೀನಿ. ಆಮೇಲೆ ವರ್ಷದ ಹಿಂದೆ ನಾನು ಪೆನ್ಷನ್ ಬರೋಂಗೆ ಮಾಡಿಸ್ಕೊಂಡೆ. ಸಾವಿರದ ನಾನ್ನೂರು ರೂಪಾಯಿ ಪೆನ್ಷನ್ ಬರ್ತಾಯಿತ್ತು. ಸೊ ಇವಾಗ ಯಾಕೋ ಅದು ನನ್ನ ಕೈ ಆಪ್ರೇಷನ್ ಆಗೋ ಟೈಮಲ್ಲಿ ಏನೋ ಪ್ರಾಬ್ಲಮ್ ಆಯಿತು, ಬರ್ತಾಯಿಲ್ಲ ಅದು. ಬಟ್ ಏನು ಅಂದರೆ ಖರ್ಚು ವೆಚ್ಚಗಳೆಲ್ಲ ಇರ್ತವೆ, ಅದನ್ನು ಜಾಣತನದಿಂದ ನಿಭಾಯಿಸಬೇಕು. ಸೊ ಇವಾಗೇನೋ ಇಷ್ಟು ಮನೆ ನಿಭಾಯಿಸೋ ಅಷ್ಟು ದುಡ್ಡು ನಂಗೆ ಆಗ್ತಿದೆ ಅಂತ ಹೇಳಿದ್ರೆ ಜುವೆಲರಿಲಿ ನಾನು ದುಡಿತಾ ಇದ್ದೀನಿ. ಯಾಕಂದರೆ ಈ ಮಣ್ಣಿನ ಜುವೆಲರಿ ಇವತ್ತು ನನ್ನ ಈ ಮಣ್ಣು ಕೈ ಹಿಡ್ದಿದೆ. ಯಾಕಂದರೆ ಮೊದಲೆಲ್ಲ ಇಷ್ಟು ಕಾನ್ಫಿಡೆನ್ಸ್ ಇರ್ತಿರ್ಲಿಲ್ಲ ನನಗೆ. ಈ ಮಣ್ಣಲ್ಲಿ ಏನು ಮಾಡ್ಬೋದು ಅನ್ನೋ ಒಂದು ಪ್ರಶ್ನೆ ಬಂದುಬಿಡ್ತಾಯಿತ್ತು ನನಗೆ. ಯಾಕಂದರೆ ಸಡನ್ಲಿ ಯಾರ ಹೆಲ್ಪು ಇಲ್ಲ, ಈ ಮಣ್ಣನ್ನು ತೊಗೊಂಡೋಗಿ ನಾನು ಏನು ಮಾಡಲಿ, ಹೆಂಗೆ ಮಾಡಲಿ ಅನ್ನೋದೊಂದು ಅರ್ಧ ಅರ್ಧ ಒಂದು ದಿನಕ್ಕೂ ಹೋಗೋದು, ಹಾಸ್ಪಿಟ್ಲಿಗೆ ಹೋಗೋದು, ಏನಂದರೆ ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾನೆ ಇರ್ತಿತ್ತು. ಈ ಕಾಲು ಗಾಯ ಆಗು, ಅದಾಗು, ಇದಾಗು. ವರ್ಷದಿಂದ ನಾನು ಎಷ್ಟು ಹಾಸ್ಪಿಟ್ಲ್ ಓಡಾಡಿದ್ದೀನಿ ಅಂತ ಆಲ್ರೆಡಿ ವೀಡಿಯೋದಲ್ಲಿ ನೋಡ್ತಾ ಇರ್ತೀರ. ಸೊ ಎಷ್ಟು ಎಲ್ತ್ ಪ್ರಾಬ್ಲಮ್ ಇದೆ, ಅದಕ್ಕೂ ಖರ್ಚು ವೆಚ್ಚಗಳಿರ್ತವೆ, ಎಲ್ಲನೂ ನಿಭಾಯಿಸಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಬಟ್ ನಾನು ಮಾಡಿರೋ ಸೇವಿಂಗ್ಸಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಎಲ್ಲ ಮಾಡ್ಕೊಳ್ತಾ ಬರ್ತಿದ್ದೆ. ಬಟ್ ಇವತ್ತು ಒಂದು ಮಟ್ಟಕ್ಕೆ ಜ್ಯುವೆಲ್ಲರಿನ ಸೇಲ್ ಮಾಡೋ ಒಂದು ಮಟ್ಟಕ್ಕೆ ಬಂದಿದ್ದೀನಿ. ಬಟ್ ತುಂಬ ಮಾಡಿ ಇಡೋಕ್ಕಾಗಲ್ಲ, ಕೆಲವೊಬ್ರ ಕೈಲಿ ಮಾಡಿಸ್ಕೊತೀನಿ, ಕೆಲವೊಬ್ರು ಪೇಂಟಿಂಗ್ ಕೊಟ್ಟಿರ್ತೀನಿ, ಹಿಂಗೆ ಹೆಂಗೋ ಒಂದು ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೀನಿ. ಬಟ್ ಲೈಫ್ ಅನ್ನೋದು ಅಷ್ಟು ಸುಲಭ ಅಲ್ಲ. ಬಟ್ ಹೆಂಗೆ ಹೆಂಗೆಲ್ಲ ನಿಭಾಯಿಸ್ಬೇಕು ಅನ್ನೋದನ್ನ ಒಂದು ಐಡಿಯಾ, ಒಂದು ರಫ್ ಐಡಿಯಾ ನಮ್ಮ ಮೈಂಡಲ್ಲಿ ಇರಬೇಕು. ಪ್ಲ್ಯಾನಿಂಗ್ ಮಾಡಿ ಮಾಡೋಕ್ಕೋದ್ರೆ ಯಾವ ಕೆಲಸನೂ ಆಗೋಲ್ಲ, ಅದಂತೂ ಗ್ಯಾರಂಟಿ. ನಾನು ಯಾವುದು ಪ್ಲ್ಯಾನಿಂಗ್ ಮಾಡ್ಕೊಂಡಿಲ್ಲ. ಇವತ್ತು ಬದುಕಿದ್ದೀನಾ, ಈ ದಿನ ನಂದು ಅಷ್ಟೇ. ನಾಳೆ ಏನಾಗ್ತೀನೋ ನನಗಂತೂ ಗೊತ್ತಿಲ್ಲ, ನಾಳೆ ಬಗ್ಗೆ ಯೋಚನೆ ಮಾಡಲ್ಲ.
ನಮಸ್ತೆ.
ಸಮಸ್ಯೆ ಅಲ್ಲಪ್ಪ, ನಮ್ಮ ಚಾನಲ್ಗೆ ಸ್ವಾಗತ.
ಹಾಂ, ನಮ್ಮ ಚಾನಲ್ಗೆ ಸ್ವಾಗತ. ಹಲೋ, ನಮಸ್ತೆ.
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 ಹ್ಞೂ, ನಮ್ಮ ಚಾನಲ್ಗೆ ಸ್ವಾಗತ ಅಂತ ಹೇಳು.
ನಮ್ಮ ಚಾನಲ್ ನಮ್ಮ ಚಾನಲ್ ನಮ್ಮ ಸ್ವಾಗ ನಮ್ಮ ಚಾನಲ್ಗೆ ನಮಸ್ತೆ.
ಸಮಸ್ಯೆ ಅಲ್ಲಪ್ಪ, ನಮ್ಮ ಚಾನಲ್ಗೆ ಸ್ವಾಗತ.
ಹಾಂ, ನಮ್ಮ ಚಾನಲ್ಗೆ ಸ್ವಾಗತ.
ನಮ್ಮ ಚಾನಲಿಗೆ
ನಮ್ಮ ಚಾನಲ್ಗೆ ಇದು ಸ್ವಾಗತ.
ಸ್ವಾಗತ.
ಇವತ್ತು ಬದುಕಿದ್ದೀನಿ ಅಂದರೆ ಇವತ್ತಿನ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೀನಿ ನಾನು. ನಾಳೆ ಬದುಕಿದ್ರೆ ನೋಡೋಣ, ನಾಳೆ ಬಗ್ಗೆ ಯೋಚನೆ ಮಾಡೋಣ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಯಾಕಂದರೆ ತುಂಬ ಯೋಚನೆ ಮಾಡೋದ್ರಿಂದ ಮನುಷ್ಯ ನಿಜವಾಗ್ಲೂ ಅವನು ಆ ದಿನದ ಒಂದು ಒಳ್ಳೆ ಪರಿಸ್ಥಿತಿನ ಹಾಳು ಮಾಡ್ಕೊಬಿಡ್ತಾನೆ, ಒಳ್ಳೆ ನೆಮ್ಮದಿನ ಹಾಳು ಮಾಡ್ಕೊಬಿಡ್ತಾನೆ ಆ ದಿನದ್ದು. ಅದಕ್ಕೋಸ್ಕರ ನಾಳೆ ಬಗ್ಗೆ ಯಾರೂ ಚಿಂತೆ ಮಾಡಬೇಡಿ. ನಾಳೆ ಏನಾಗುತ್ತೋ ಆಗಲಿ, ನಾಳೆ ಸೂರ್ಯ ಹುಟ್ಟಲಿ, ನಾವು ಬೆಳಗ್ಗೆ ಎದ್ದೊಳ್ಳಿ, ನಾರ್ಮಲ್ ಕೆಲಸಗಳು ಮಾಡ್ತಾಯಿದ್ದೀವಿ ಅಂದರೆ ಓ ನಾವು ಬದುಕಿದ್ದೀವಿ ಅಂತ ನಮಗೆ ಗೊತ್ತಾಗಿ ಬೇರೆ ಏನಾದರೂ ಕೆಲಸಗಳು ಮಾಡೋಣ ಅಷ್ಟೇ. ನಾಳೆ ಬಗ್ಗೆ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಮನುಷ್ಯ ಏನು ಮಾಡೋಕ್ಕಾಗಲ್ಲ, ಯಾವ ಸಾಧನೆಯೂ ಮಾಡೋಕ್ಕಾಗಲ್ಲ. ತುಂಬ ಜನ ನಂಗೆ ಗೊತ್ತಿರೋರು ವೀಡಿಯೋಸ್ ನೋಡ್ತಾ ಇರ್ತಾರೆ. ಆ್ಯಕ್ಚುಲಿ ಅವ್ರಿಗೆ ನನ್ನ ಬಗ್ಗೆ ಚೆನ್ನಾಗೇ ಗೊತ್ತಿರುತ್ತೆ.
ಬಟ್ ನೀವು ನೋಡೋ ಒಂದೊಂದು ವೀಡಿಯೋನು ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಚಾಕ್ಲೇಟ್ ಥರ ಕಾಣಿಸ್ತಾ ಇದೆ. ಥಿಕ್ನೆಸ್ ಇಷ್ಟಿರಬೇಕು ಪೆಂಡೆಂಟಿಗೆ. ಜೀವನ ಎಷ್ಟು ಕಷ್ಟ ಅನಿಸ್ಬಿಡುತ್ತೆ ಒಂದೊಂದು ಟೈಮಿಗೆ. ಅಪ್ಪ, ಹೆಂಗೆ ಬದುಕಬೇಕಂತಲೇ ಗೊತ್ತಾಗಲ್ಲ. ಒಂದೊಂದು ಸಾರಿ ಯೋಚನೆ ಬಂದ್ಬಿಡುತ್ತೆ, ಹೆಂಗೆ ಮಾಡೋದು, ಹೆಂಗೆ ಜೀವನ ಮಾಡೋದು, ಹಿಂಗಾಗೋಯ್ತು ಲೈಫು, ತುಂಬ ಕಷ್ಟ ಆಗುತ್ತೆ. ಬಟ್ ಅದಕ್ಕೆ ನೆನ್ಸ್ಕೊಳ್ಳಲ್ಲ, ನನ್ನ ಜೀವನ ಹಿಂಗಾಗಿದೆ ಅಂತಲೂ ನೆನ್ಸ್ಕೊಳ್ಳಲ್ಲ, ಮುಂದೆ ಏನು ನನ್ನ ಜೀವನ ನನ್ನನ್ನು ಯಾರು ನೋಡ್ಕೋತಾರೆ ಅದನ್ನು ನೆನ್ಸ್ಕೊಳ್ಳಲ್ಲ ನಾನು. ಯಾಕೆಂದರೆ ಮುಂದೆ ಲೈಫ್ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ತುಂಬ ಭಯ ಆಗುತ್ತೆ. ಏನಪ್ಪ ಮುಂದೆ ಲೈಫ್ ಅಂತ ಒಂದು ಪ್ರಶ್ನೆ ನನ್ನ ಮುಂದೆ ಬಂದು ನಿಂತರೆ ನಿಜವಾಗ್ಲೂ ಅದಕ್ಕೆ ಆನ್ಸರು ನಂಗೆ ಗೊತ್ತಿಲ್ಲ. ನಾನು ಅದಕ್ಕೆ ಆನ್ಸರು ಮಾಡೋಕ್ಕೆ ನಾನು ಆ ಪೊಸಿಷನಲ್ಲೇ ಇಲ್ಲ. ಅದಕ್ಕೆ ನಾನು ಮುಂದಿನ ಲೈಫ್ನ ನಾನು ಯೋಚನೆ ಮಾಡಲ್ಲ. ಯಾಕಂದರೆ ಮನುಷ್ಯ ಚೆನ್ನಾಗಿರೋವಾಗ, ನಾವು ಚೆನ್ನಾಗಿದ್ದಾಗ ನಂಗೆ ಗೊತ್ತಿತ್ತಾ ಹಿಂಗೆ ಆಗ್ತೀನಿ ಅಂತ, ಹಿಂಗೆ ಆಗ್ಬಿಟ್ಟಿದ್ದೀನಿ. ಬಟ್ ಮುಂದೆ ಲೈಫ್ ನಾನು ಯೋಚನೆ ಮಾಡಿದ್ರೆ ನಂಗೆ ಭಯನೇ ಆಗುತ್ತೆ. ಅದಕ್ಕೆ ನಾನು ಯೋಚನೆ ಮಾಡಲ್ಲ. ದೇವ್ರು ಇಟ್ಟಂಗೆ ಆಗುತ್ತೆ. ಯಾರೋ ಒಬ್ಬರು ನಮ್ಮ ಸಹಾಯಕ್ಕೆ ದೇವ್ರ ರೂಪದಲ್ಲಿ ಬಂದೇ ಬರ್ತಾರೆ ಅನ್ನೋದು ನಂಬಿಕೆ ನನಗಿದೆ. ಅದು ಹಾಗೆ ಆಗುತ್ತೆ ಅನ್ನೋದು ಇದೆ. ಬಟ್ ಏನಂದರೆ ಹೋಗೋಗಿ ಏನೂ ತೊಗೊಂಡೋಗಲ್ಲ. ಬಟ್ ಇರೋ ಅಷ್ಟು ದಿನ ಏನಾದರೂ ಒಂದು ಲೈಫ್ ಮಾಡಬೇಕು. ಆದರೆ ಧೈರ್ಯವಾಗಿರಬೇಕು, ಯಾರಿಗೂ ಹೆದರ್ಕೋಬಾರ್ದು. ಈಗ ಯಾವತ್ತೊಂದು ದಿನ ಸಾಯ್ತೀವಿ ಅತ್ತಾಗಿ, ಧೈರ್ಯವಾಗಿ ಎದುರಿಸ್ಬಿಟ್ಟೆ ಸಾಯೋಣ ಅಷ್ಟೇ. ಏನಿದೆ ಲೈಫಲ್ಲಿ? ಇವತ್ತೆರಡು ದಿನ ಖುಷಿಯಾಗಿದ್ದೀವ, ಆ ಖುಷಿ ಅಷ್ಟೇ ನಮ್ಮ ಜೀವನದಲ್ಲಿ ಉಳ್ಕೊಳ್ಳೋದು. ಹೋಗೋ ಏನೂ ತೊಗೊಂಡೋಗೋಕ್ಕಾಗಲ್ಲ. ಎಷ್ಟಿದ್ರು ಬಿಟ್ಟೆ ಹೋಗಬೇಕು, ಯಾರಿದ್ರು ಬಿಟ್ಟೆ ಹೋಗಬೇಕು. ನಾಳೆ ನಾವು ಸತ್ತಾದ್ಮೇಲೆ ನಾವು ಕೂಡಿಟ್ಟಿದ್ನ ಯಾರು ತಿಂತಾರೋ ಯಾರಿಗೆ ಗೊತ್ತು? ಕೂಡಿಟ್ಟು ಏನಾಗಬೇಕಾಗೈತೆ? ಇರೋ ಅಷ್ಟು ದಿನ ಒಂದೆರಡು ದಿನ ಆರಾಮಾಗಿ ತಿನ್ನಬೇಕು, ಉಣ್ಬೇಕು, ನಮ್ಗೆ ಇಷ್ಟ ಆಗಿರೋ ಕೆಲಸಗಳು ಮಾಡಬೇಕು ಅಷ್ಟೇ. ಅದ್ರಲ್ಲಿ ನೆಮ್ಮದಿಯಾಗಿರೋ ಕೆಲಸ ಮಾಡಬೇಕು. ಆ ನೆಮ್ಮದಿ ಈ ಮಣ್ಣಲ್ಲಿ ಸಿಕ್ಕಿದೆ ನನಗೆ. ಇಲ್ಲಿ ನೋಡಿ, ಇದನ್ನು ಮಕ್ಕಳು ಆಟ ಆಟ ಆಡೋ ಸಾಮಾನ ಯೂಸ್ ಮಾಡ್ತಾಯಿದ್ದೀನಿ.
ಇದು ನಮ್ಮ ಅಣ್ಣನ ಮಗಳು ಆಟ ಆಡೋಕ್ಕೆ ಅಂತ ಇಟ್ಕೊಂಡಿದ್ಲು. ನಾನು ಇಂಪ್ರೆಷನ್ ತೆಗಿಯೋಕ್ಕಾಗುತ್ತೆ ಕೊಡಮ್ಮ ಅಂತ ತಗೊಂಡು ಬಂದ್ಬಿಟ್ಟೆ. ಬಟ್ ಟ್ರೈಯಲ್ಲಿ ನೋಡಿದೆ, ಬಟ್ ಚೆನ್ನಾಗಿ ಬಂದಿತ್ತು.
ಒಂದಷ್ಟು ಇಂಪ್ರೆಷನ್ ತೆಗೆದಿಟ್ಟಿದೆ, ಅದಕ್ಕೆ ಒಂದು ಹೊಸ ಡಿಸೈನ್ ಮಾಡಿದ್ದೀನಿ. ಹೇಗಿದೆ ಅಂತ ಒಂದು ಕಮೆಂಟ್ ಹಾಕ್ಬಿಡಿ. ಯಾಕಂದರೆ ಹ್ಯಾಂಡ್ಮೇಡ್ ಮಾಡೋದು ಅಷ್ಟು ಸುಲಭ ಅಲ್ಲ. ಇದೆಲ್ಲ ಚಾಕುದಲ್ಲಿ ಡಿಸೈನ್ ಮಾಡಿರೋದು. ಆ್ಯಕ್ಚುಲಿ ಮೊನ್ನೆ ಟೂಲೆಲ್ಲ ತಗೊಂಡಲ್ವ, ಆ ಟೂಲ್ ಒಳಗಡೆ ಈ ಥರ ಚಾಕು ಇದೆ. ಮೋಲ್ಡ್ಸ್ ಎಲ್ಲ ತಗೊಂಡಲ್ಲ, ಅವ್ರ ಹತ್ರ ಇದನ್ನು ತಗೊಂಡಿದ್ದೆ. ಸೊ ಇದು ತುಂಬ ಯೂಸ್ ಇದೆ, ಚೆನ್ನಾಗಿ ಡಿಸೈನ್ ಮಾಡ್ಬೋದು. ನೋಡಿ, ಇದೆಲ್ಲ ಮಾಡಿರೋದು ಇದರಲ್ಲಿ ಈ ಚಾಕುಯಿಂದನೇ. ಬಟ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಇಲ್ಲಿ ಒಂದು ಪಿನ್ ಹಾಕ್ಬಿಟ್ಟು ಇಲ್ಲೊಂದು ಕೆಳಗಡೆ ಒಂದು ಬೀಡ್ ಹಾಕ್ತೀನಿ ಅಷ್ಟೇ, ಇದು ಕಂಪ್ಲೀಟ್ ಆಗುತ್ತೆ. ಒಂದಷ್ಟು ಇಂಪ್ರೆಷನ್ಸ್ ತೆಗೆದಿಟ್ಟಿದ್ದೀನಿ.
ನೋಡಿ, ಎಲ್ಲ ತೆಗೆದಿಟ್ಬಿಟ್ಟಿದ್ದೀನಿ, ಆಮೇಲೆ ಡಿಸೈನ್ ಮಾಡೋಣ ಅಂತ. ಈ ಥರ ತೆಗೆದಿಟ್ಕೊಂಡ್ರೆ ಈಸಿ ಮಾಡೋದು. ಮತ್ತು ನಾನು ನುಗ್ಗೆ ಸೊಪ್ಪು ಬೇಯಿಸಿರೋದನ್ನ ಇನ್ನೂ ಒಗ್ಗರಣೆನೇ ಹಾಕಿಲ್ಲಪ್ಪ, ಏನು ಮಾಡಲಿ, ಇದೇ ಕೆಲಸ ಮಾಡ್ಕೊಂಡು ಕೂತಿದ್ದೀನಿ. ಅದಕ್ಕೆ ಇಂಪ್ರೆಷನ್ ತೆಗೆದ್ಬಿಟ್ಟು ಆಮೇಲೆ ಹೋಗೋಣ ಅಂದ್ಕೊಂಡೆ. ಈಗ ಹೋಗಿ ನುಗ್ಗೆ ಸೊಪ್ಪು ಒಗ್ಗರಣೆ ಹಾಕಿ ಪಾತ್ರೆ ಇದ್ದಾವೆ, ಅವ್ರು ಬಾಕ್ಸ್ ಕೊಟ್ಟಿದ್ರಲ್ಲ ಊಟಕ್ಕೆಲ್ಲ, ಆ ಬಾಕ್ಸೆಲ್ಲ ಕಂಪ್ಲೀಟಾಗಿ ಇದನ್ನು ಮಾಡಿ ಕಳಿಸ್ಬೇಕು, ತೊಳೆದ್ಬಿಟ್ಟು ಕಳಿಸ್ಬೇಕು ಅವರಿಗೆ. ಈಗ ಹೋಗ್ತೀನಿ. ಇದು ಒಂದೇ ಒಂದು ಡಿಸೈನು ಫಸ್ಟ್ ಟ್ರಯಲ್ ನೋಡಿದೆ ಅಷ್ಟೇ, ಚೆನ್ನಾಗಿ ಬರುತ್ತಾ ಅಂತ. ಇನ್ನೂ ಒಂದು ಎಂಟೊಂಬತ್ತು ಪೀಸ್ ಇದ್ದಾವೆ, ಅವನ್ನೆಲ್ಲ ಇದೇ ಥರ ಡಿಸೈನ್ ಮಾಡಬೇಕು. ತುಂಬ ಟೈಮ್ ತಗೊಳುತ್ತೆ, ಹ್ಯಾಂಡ್ಮೇಡ್ ಅಲ್ವಾ, ಪ್ರತಿಯೊಂದು ಲೈನೂ ಈ ಚಾಕುದಲ್ಲೇ ಹಾಕಬೇಕು. ಇದು ಮಧ್ಯದ ಬಂದು ಈ ಥರ ಕ್ಯಾಪ್ ಯೂಸ್ ಮಾಡಿದ್ದೀನಿ, ಈ ಥರ ಕ್ಯಾಪ್ನ ಇಲ್ಲಿ ಸೆಂಟ್ರಲ್ಲಿ ಯೂಸ್ ಮಾಡಿದ್ದೀನಿ. ಬಟ್ ಎಲ್ಲ ಹಳೆ ವಸ್ತುಗಳನ್ನ ಇಟ್ಕೊಂಡಿದ್ದೀನಿ ಒಂದಷ್ಟು. ನೋಡಿ, ಈ ಥರ ಕ್ಯಾಪು ಇದರಿಂದನೇ ಇದು ಕಟ್ ಮಾಡಿ ತೆಗ್ದಿದ್ದು ನಾನು. ಇದನ್ನು ಬೆಸ್ಟ್ ಔಟ್ ಆಫ್ ವೇಸ್ಟ್ಗಳನ್ನೆಲ್ಲ ಯೂಸ್ ಮಾಡೋದು ನಿಜವಾಗ್ಲೂ ದುಡ್ಡಷ್ಟು ಖರ್ಚು ಮಾಡೋಲ್ಲ ಅದಕ್ಕೆಲ್ಲ ನಾವು. ನೋಡಿ, ಬೆಳಗ್ಗೆ ಶಾಂಪೂದು ಕ್ಯಾಪು, ಇದ್ರೊಳಗೆ ಒಂದು ಹೊಸ ಡಿಸೈನ್ ಕಂಡುಹಿಡಿಬೇಕು ನಾನು, ಯಾಕಂದರೆ ಇವತ್ತರೆಗೂ ಮಾಡಿಲ್ಲ ಈ ಥರ. ಒಂದು ಟ್ರಯಲ್ ನೋಡೋಣ ಅಂತ ತಗೊಂಡಿದ್ದೀನಿ. ಇದನ್ನು ಮಾಡಾದ್ಮೇಲೆ ಒಂದು ವೀಡಿಯೋ ಹಾಕ್ತೀನಿ ನಾನು, ಸೊ ಹೆಂಗೆ ಬಂತು ಅಂತ ಹೇಳಿ. ನುಗ್ಗೆ ಸೊಪ್ಪು ಹಾಕಿ ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನುಗ್ಗೆ ಸೊಪ್ಪು ಜೊತೆ ಮೊಟ್ಟೆ ಹುರಿದಾಗ ಸಖತ್ ಟೇಸ್ಟ್ ಇರುತ್ತೆ. ಅದು ನನಗೆ ಹಳೆ ಕಾಲದಿಂದನೂ ಇಷ್ಟ. ಹಳೆ ಕಾಲ ಅಂದರೆ ನಾನು ಬುದ್ಧಿ ಕಂಡಾಗಿಂದನೂ ಅದೇನೋ ತುಂಬ ಇಷ್ಟಪಡ್ತೀನಿ ಅದನ್ನು. ಸೊ ಇಷ್ಟೇ ಹಾಕೋದು. ಮೆಣಸಿನ್ಕಾಯಿ ಮತ್ತು ಒಂದು ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಸಾಸಿವೆ ಮತ್ತು ಎಣ್ಣೆ ಹಾಕಿದ್ದೀನಿ. ನಿನ್ನೆ ಮೊಟ್ಟೆ ತಗೊಂಡು ಬರ್ತಾಯಿದ್ನಾ, ಅದು ಹೆಲ್ಮೆಟ್ ಮುಂದೆ ಇಟ್ಕೊಂಡ್ರೆ ಮಾತ್ರ ಮೊಟ್ಟೆ ಇಟ್ಕೊಂಡು ಬರೋದು ಹೆಲ್ಮೆಟ್ ಒಳಗಡೆ. ಯಾಕಂದರೆ ಅಲ್ಲಿ ಸ್ಟೆಪ್ ಥರ ಐತಲ್ಲ, ಸ್ಪೀಡಿಗೆ ಹತ್ತಿಸ್ಬೇಕಾದ್ರೆ ಮೊಟ್ಟೆ ಬಿದ್ದೋದ್ರೆ ಒಡೆದೋಗ್ತಾವೆ. ಆಮೇಲೆ ಸ್ಪೀಡಿಗೆ ಹತ್ತಿಸ್ತಾ ಇದ್ನಾ, ಸ್ಪೀಡಿಗೆ ಹತ್ತಿಸಾದ್ಮೇಲೆ ಏನಾಯಿತು, ಹೆಲ್ಮೆಟ್ ಹೋಗ್ಬಿಟ್ಟು ಇದಕ್ಕೆ ಹೊಡ್ಕಂತು. ಆವಾಗ ಮೊಟ್ಟೆ ಎಲ್ಲ ಒಡೆದೋಗವೆ, ನಾನು ನೋಡ್ಕೊಂಡಿರಲಿಲ್ಲ. ಆಮೇಲೆ ನೋಡಿಬಿಟ್ಟು ಬಂದಾದ್ಮೇಲೆ ಇಲ್ಲಿಗೆ ನಾಳೆಗೆ ಇದನ್ನು ಅದು ಪಲ್ಯ ಮಾಡಬೇಕಲ್ಲ, ಅದಕ್ಕೆ ಒಗ್ಗರಣೆ ಹಾಕೋಣ ಬಿಡು ಅಂತ ಹೇಳ್ಬಿಟ್ಟು ಹಂಗೆ ಇಟ್ಕೊಂಡೆ. ಹಿಂಗಾಗುತ್ತೆ ಕತೆ. ಯಾರು ಒಂದೊಂದು ಇದನ್ನು ತರಿಸ್ಕೊಳ್ಳೋದು ಕಷ್ಟನೇ, ಅದಕ್ಕೋಸ್ಕರ ನಾನೇ ತಂದರೆ ಹಿಂಗಾಗ್ತವೆ ಒಂದೊಂದು ಸಾರಿ. ರಿಂಕು, ಏನು ಮಾಡ್ತಾಯಿದ್ಯಾ? ತೀಟೆ ಮಾಡ್ತಾಯಿದ್ಯಾ? ಹ್ಞೂ ನೋಡಿ, ಅಡುಗೆ ಮನೇಲಿ ಬಂದಿರೋದಕ್ಕೆ ನಾನು ತೀಟೆ ಮಾಡಕ್ಕೆ ಬಂದಿದ್ದಾನೆ. ಸೌಂಡ್ ಏನದು? ಆಮೇಲೆ ಇಲ್ಲಿ ಸ್ವಲ್ಪ ಕೆಲಸಗಳಿದ್ದಾವೆ ನೋಡಿ, ಹೆಂಗೆ ಹೆಂಗೆ ಬಿದ್ಕೊಂಡಿದ್ದಾವೆ. ಎಲ್ಲ ಒಂದು ಸಾರಿ ಕ್ಲೀನ್ ಮಾಡ್ತೀನಿ, ಮತ್ತೆ ಅದೇ ಕೆಲಸ ಆಗುತ್ತೆ. ಸೊ ಇವಾಗ ಬ್ಯಾಗ್ಗಳನ್ನೆಲ್ಲ ಎತ್ಬಿಟ್ಟು ಒಂದು ಬ್ಯಾಗ್ ಹಾಕಿಟ್ಟು ಇಲ್ಲೆಲ್ಲ ಡಬ್ಬಗಳು ಎತ್ತಿ ಒಂದು ನೀಟಾಗಿ ಜೋಡಿಸ್ಬೇಕು. ಇವಾಗ ಅದೊಂದು ಕೆಲಸ ಐತೆ. ಅಲ್ಲಿ ಕ್ಲೇ ವರ್ಕ್ ಬೇರೆ ಅರ್ಧ ಬರ್ಧ ಮಾಡಿಬಿಟ್ಟು ಬಂದಿದ್ದೀನಿ. ತೀಟೆ ಮಾಡಿಬಿಡ ಕಣೋ. ಇವನೊಬ್ಬ ಏನು ತೀಟೆ ಮಾಡ್ತಾನೆ ನೋಡಿ. ರಿಂಕು, ಎರಡು ಸಾರಿ ಹೇಳೋದು ನಿನಗೆ ಅರ್ಥ ಆಗಲ್ವ ಕನ್ನಡ? ಕನ್ನಡ ಬರಲ್ವ ನಿನಗೆ? ಬರಲ್ವೇನೋ?
ನಾನು ಕನ್ನಡದಲ್ಲಿ ಹೇಳಿದ್ರು ಅಷ್ಟೇ, ಯಾವ ಭಾಷೆಯಲ್ಲಿ ಹೇಳಿದ್ರು ಅಷ್ಟೇ, ತೀಟೆ ಮಾಡೋದು ಮಾತ್ರ ಬಿಡಲ್ಲ. ಗ್ಯಾಸ್ ಮುಂದೆ ಬಗ್ಗಿ ಮೊಟ್ಟೆ ಹಾಕೋಷ್ಟ್ರಲ್ಲಿ ಬಿದ್ದೋಗ್ತದೆ, ಅದಕ್ಕೆ ಇಲ್ಲೇ ಹಾಕೋಬಿಟ್ಟಿದ್ದೀನಿ ಮೊಟ್ಟೆನ. ಇಲ್ಲಿಗೂ ಇಲ್ಲಿಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ, ಬಗ್ಗಿ ಹಾಕೋಕ್ಕಾಗಲ್ಲ. ಇವಾಗ ಸ್ವಲ್ಪ ಪುಡಿ ಉಪ್ಪು ಹಾಕೊಂಡಿದ್ದೆ ನಾನು, ಯಾಕಂದರೆ ಟೇಸ್ಟಿಗೆ ಬೇಕಾಗುತ್ತೆ ಮೊಟ್ಟೆ ಜೊತೆಗೆ. ಆ್ಯಕ್ಚುಲಿ ಸೊಪ್ಪಿಗೆ ಹಾಕಿರ್ತೀವಿ ನಾವು, ಇದಕ್ಕೆ ಮಾತ್ರ ಬೇಕಾದಷ್ಟು ಈರುಳ್ಳಿಗಾಗುವಂಥ ಉಪ್ಪು ಮಾತ್ರ ಸ್ವಲ್ಪ ಹಾಕೋಬೇಕು. ಇವಾಗಲೇ ತೆಂಗಿನಕಾಯಿ ತುರಿ ಹಾಕ್ಬಿಡ್ತೀನಿ. ರಿಂಕು ಮೇಲತ್ ಬೇಡ. ನುಗ್ಗೆ ಸೊಪ್ಪು ಬೇಯಿಸಿ ಚೆನ್ನಾಗಿ ನೀರು ಹಿಂಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹಸಿ ಕಾಳು ಹಾಕೋದು ಇದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ, ಬಟ್ ಅವರೆಕಾಯಿ ನಾನು ಇಟ್ಕೊಳ್ಳಿಲ್ಲ, ಸೊ ಅದರಿಂದ ಬರೀ ಸೊಪ್ಪೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಮೊಟ್ಟೆ ಪಲ್ಯ ನುಗ್ಗೆ ಸೊಪ್ಪು ಹಾಕಿ ತುಂಬ ಚೆನ್ನಾಗಿರುತ್ತೆ. ರೆಡಿ ಆಯ್ತು ಇವಾಗ. ಸೊ ಈ ಬಿಸಿ ಬಿಸಿನೆಲ್ಲ ತಿಂತಾಯಿದ್ರೆ ಆಹಾ ಬಾಯಿ ನೀರು ಬರುತ್ತೆ ನಿಜವಾಗ್ಲೂ. ತುಂಬ ಜನ ವೀಡಿಯೋ ನೋಡೋರು ಇದನ್ನು ಆಲ್ರೆಡಿ ತಿಂದಿರ್ತಾರೆ. ಸೊ ಈ ಪಲ್ಯ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿಬಿಡಿ ನನ್ನ ವೀಡಿಯೋಗೆ. ಮತ್ತು ಯಾರಿಗೆಲ್ಲ ನುಗ್ಗೆ ಸೊಪ್ಪು ಹಾಕಿ ಮೊಟ್ಟೆ ಹುರಿದು ಇಷ್ಟ ಅಂತ ಹೇಳ್ಬಿಟ್ಟು ಅವರಂತೂ ಸ್ಪೆಷಲಿ ಲೈಕ್ ಮಾಡಲೇಬೇಕು. ತುಂಬ ಜನ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಏನೂ ಕಷ್ಟ ಆಗಲ್ಲ ಅನ್ಕೋತೀನಿ. ಸೊ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ಬಿಡಿ, ನನಗೂ ಕೂಡ ಎಲ್ಪ್ ಆಗುತ್ತೆ ಇದರಿಂದ. ಯಾಕಂದರೆ ನೀವು ವೀಡಿಯೋನೇ ನೋಡ್ತಾ ಇದ್ದೀರ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿದರೆ ತುಂಬಾ ಉಪಯೋಗ ಆಗುತ್ತೆ ನನಗೆ. ಇನ್ನು ಪಾತ್ರೆ ತೊಳೆದಿಲ್ಲಪ್ಪ, ತೊಳಿಬೇಕು. ಮತ್ತು ಹಂಗೆ ಇದನ್ನು ಮಣ್ಣು ಕಲಸಿಟ್ಟಿದ್ನಲ್ಲ, ಅದೊಂದು ಹದ ಮಾಡಿ ಕೈಯಲ್ಲಿ ಚೆನ್ನಾಗಿ ಇಸ್ಕಿ ಒಂದು ಪ ಚಪಾತಿ ಹಿಟ್ಟು ಅದಕ್ಕೆ ತಂದು ಮಣ್ಣುಂಡೆ ಮಾಡಿಡಬೇಕು. ಸೊ ತುಂಬ ಅಂದರೆ ತುಂಬ ಕೆಲಸಗಳಿದ್ದಾವೆ. ಆ ಕವರೆಲ್ಲ ಎತ್ಬಿಟ್ಟು ಕಸ ಗುಡಿಸ್ದೆ ಒಂದು ಸಾರಿ, ಸ್ವಲ್ಪ ನೀಟಾಗಿದೆ. ಬಟ್ ಏನೋ ಒಂದು ಸಣ್ಣ ಪುಟ್ಟದವು ಎಷ್ಟು ಎತ್ತಿದ್ರು ಅಲ್ಲೇ ಇರ್ತವೆ, ಏನು ಮಾಡೋದು. ತೆಂಗಿನಕಾಯೆಲ್ಲ ಎಲ್ಲೇ ಎಸೆಯೋಕ್ಕಾಗ್ತದೆ. ಆಮೇಲೆ ಇವನು ಊಟ ಹಾಕಿದ್ದೀನಿ, ಅಲ್ಲಿ ನೀರು ಇಟ್ಟಿದ್ದೀನಿ ಅವನಿಗೆ. ಸೊ ಅದರಿಂದ ಇವನ ಐಟಮ್ ಇಲ್ಲೇ ಇರಬೇಕಾಗುತ್ತೆ. ಸ್ವಲ್ಪ ರೈಸ್ ಇತ್ತು, ಮತ್ತು ನೈಟ್ ಸಾಂಬಾರಿತ್ತು, ಅದನ್ನು ತಿಂದೆ. ಮತ್ತು ಇನ್ನೊಂದು ಸ್ವಲ್ಪ ಬೆಳಿಗ್ಗೆದೇ ಇದು ಉಳ್ಕೊಂಡಿದೆ, ಸುಮ್ಮನೆ ವೇಸ್ಟ್ ಯಾಕೆ ಮಾಡಬೇಕಲ್ಲ, ಅದಕ್ಕೆ ಒಂದು ಸ್ಪೂನ್ ಹಾಕೊಂಡು ಬಂದೆ. ಪಾತ್ರೆ ಎಲ್ಲ ತೊಳೆದಿಟ್ಟೆ. ಮತ್ತು ಇದೆರಡು ಹಣ್ಣಾಗಿದೆ, ನನ್ನ ಫೇವ್ರೇಟು, ತಿನ್ನೋಣ ಅಂತ ಅನ್ನಿಸ್ತೈತೆ. ಯಾಕೆ ಗೊತ್ತಿಲ್ಲ, ಇದು ಹಳೆ ಕಾಲದಿಂದ ತಿಂದು ತಿಂದು ಅಭ್ಯಾಸ ಆಗಿಬಿಟ್ಟು ಇದೊಂಥರ ಹಣ್ಣಾಗಿದ್ದ ತಕ್ಷಣ ತಿನ್ಬೇಕು ತಿನ್ಬೇಕು ಅನಿಸುತ್ತೆ. ರಿಂಕು ಇವಾಗ ಮಾಡಿರೋ ಡಿಸೈನ್ಸು ಸ್ವಲ್ಪ ಸೇಮ್ ಸೇಮ್ ಮಾಡಿದ್ದೀನಿ ಕೆಲವೊಂದನ್ನು, ಕೆಲವೊಂದು ಡಿಫ್ರೆಂಟಾಗೂ ಮಾಡಿದ್ದೀನಿ. ಇಲ್ಲಿ ಮಾಡಿಟ್ಟಿದ್ದೀನಿ ನೋಡಿ, ಎಲ್ಲ ಹ್ಯಾಂಡ್ ಮೇಡ್ ಇವಾಗ ಮಾಡಿರೋದು. ಇದಕ್ಕೆಲ್ಲ ಪೇರ್ ಇಯರಿಂಗ್ಸ್ ಮಾಡ್ತಾಯಿದ್ದೀನಿ. ಇದು ಇದ್ರದ್ದು ಪೇರ್ ಮಾಡಿದ್ದೀನಿ, ಮತ್ತು ಇದು ಒಂದ್ರದ್ದು ಒಂದು ಪೇರ್ ಮಾಡಿದ್ದೀನಿ ಆಲ್ರೆಡಿ. ಇದನ್ನು ಇನ್ನು ಮಿಕ್ಕಿರೋಕೆಲ್ಲ ಪೇರು ಇಯರಿಂಗ್ಸ್ ಮಾಡಬೇಕು. ಇಷ್ಟು ಹ್ಯಾಂಡ್ಮೇಡ್ಸ್ ಫುಲ್ಲು ಕೈಯಿಂದ ಡಿಸೈನ್ ಮಾಡಿದೆ ಎಲ್ಲನೂ. ಈ ಹೊಸ ಚಾಕುಯಿಂದನೇ ಮಾಡಿರೋದು. ಎಲ್ಲ ಡಿಸೈನ್ಸ್ಗೆ ಎಲ್ಲನೂ ಪೇರ್ ಮಾಡಿದ್ದೀನಿ ಇಯರಿಂಗ್ಸು. ಮುದ್ದೆ ಉಪ್ಸಾರು, ಅವರೆಕಾಳು ಹಾಕಿ ಉಪ್ಸಾರು ಮಾಡಿದ್ದಾರೆ, ಸೊಪ್ಪಾಕಿ. ಮೊಟ್ಟೆ ಪಲ್ಯ ಮಾಡಿದ್ದೆನಲ್ಲ ಮಧ್ಯಾಹ್ನ, ಅದೊಂದು ಸ್ವಲ್ಪ ಮಿಕ್ಕಿದೆ, ಸ್ವಲ್ಪ ಹಾಕೊಂಡು ಅದನ್ನು ಜೊತೆಗೆ ತಿನ್ಕೋತೀನಿ, ವೇಸ್ಟ್ ಆಗುತ್ತೆ. ರಿಂಕು ಅಲ್ಲಿ ಕೂತಿದ್ಯಾ? ಬಾ ಮಲ್ಕೊಳ್ಳೋಣ, ಟೈಮ್ ಆಗಿಲ್ವಾ? ಏನಪ್ಪ ಸೈಲೆಂಟಾಗಿ ಕೂತಿದ್ಯಾ? ಏನಾಯಿತು? ಬಾ ಬಾ ಇಲ್ಲಿ. ಯಾಕೆ ಯಾಕೋ ಅಳ್ತಾ ಇದೀನೋ ರಿಂಕು? ಯಾಕೋ ಬೇಜಾರಾಗಿದೆಯಾ? ಅಯ್ಯೋ ರಿಂಕು ಯಾಕೋ ಕಣ್ಣಲ್ಲಿ ನೀರು ಬರ್ತಾಯಿದೆ, ಏನಕ್ಕೋ ಗೊತ್ತಿಲ್ವಲ್ಲ. ಬಾಮ್ಮ. ಇಷ್ಟು ಬೀಡ್ ಇವಾಗ ಮಾಡಿದ್ದು, ಮತ್ತು ಇದು ಸಾಯಂಕಾಲ ಮಲ್ಕೊಂಡು ಮಾಡಿದ್ದು ಇಷ್ಟು. ಯಾಕಮ್ಮ ಬಾಯ್ಲಿ ಬಾ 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 ಹತ್ತು ಬಾ. ಯಾಕೆ ಏನಾಯಿತು? ಅಳ್ತಾ ಇದೆಯಾ? ಏನಾಯಿತು? ಯಾರು ಹೊಡೆದ್ರಮ್ಮ ನಿನಗೆ? ಅಯ್ಯೋ ಹುಷಾರಪ್ಪ, ಮೇಲೆ ಕೆಳಗಡೆ ಬಿದ್ದುಬಿಟ್ರೆ ಎತ್ಕೊಳಕ್ಕಾಗಲ್ಲ. ಇರು ಹೋಗ್ಬೇಡ. ಮಧ್ಯಾಹ್ನದಿಂದ ಮಾಡಿರೋವಂಥದ್ದು ಫುಲ್ಲು ಡ್ರೈ ಆಗಿಬಿಟ್ಟೈತೆ ಆಗಲೇ. ಇವಾಗೇನು ಚಳಿಗಾಲ ಮಳೆಗಾಲ ಇಲ್ವಲ್ಲ, ಸೊ ಫ್ಯಾನ್ ಗಾಳಿಗೆ ಸ್ವಲ್ಪ ಡ್ರೈ ಆಗಿಬಿಡುತ್ತೆ ಬೇಗ. ಎಷ್ಟು ಒಣಗ್ಕೊಂಬಿಟ್ಟಿದೆ. ಹ್ಯಾಂಡ್ಮೇಡು ಬೇಗ ಒಣಗುತ್ತೆ. ಈ ಮೋಲ್ಡ್ ವರ್ಕ್ ಇದೆಯಲ್ಲ, ಎರಡು ಮೂರು ದಿನ ಹಿಂಗೆ ಕೂತಿರುತ್ತೆ. ಆ ಮೋಲ್ಡ್ ವರ್ಕ್ ಒಣಗೋಕೆ ಟೈಮ್ ಆಗ ಟೈಮ್ ತಗೊಳುತ್ತೆ, ಯಾಕಂದರೆ ಮಣ್ಣು ಜಾಸ್ತಿ ಇರುತ್ತೆ ಇದ್ರೊಳಗಡೆ. ನೋಡಿ ತಿಕ್ನೆಸ್ ಎಷ್ಟು ದಪ್ಪ ಐತೆ ಇದು, ಒಂದೊಂದೊಂದು ಇಷ್ಟು ದಪ್ಪ ಇರುತ್ತೆ ತಿಕ್ನೆಸ್ಸು. ಬಟ್ ಇವೆಲ್ಲ ಏನಂದರೆ ಮೋಲ್ಡ್ ವರ್ಕಿಗಿಂತ ಬೇಗ ಒಣಗುವಂಥವು. ಇವೆಲ್ಲ ಸಣ್ಣದಾಗಿರುತ್ತವಲ್ಲ, ಬೇಗ ಡ್ರೈ ಆಗಿಬಿಡುತ್ತೆ. ಹ್ಯಾಂಡ್ಮೇಡು ಫುಲ್ಲು ಲೈನ್ಸ್ ನೋಡಿ ಹೆಂಗೆ ಬಂದಿದೆ. ಲೈನ್ಸ್ ಇಷ್ಟು ನೀಟಾಗಿ ಬಂದಾಗ ಒಂದೊಂದು ಇದೂ ಚೆನ್ನಾಗಿ ಕಾಣಿಸುತ್ತೆ. ಇಯರಿಂಗ್ಸ್ ಆಗಿರ್ಬೋದು, ಪೆಂಡೆಂಟ್ ಆಗಿರ್ಬೋದು, ಪ್ರತಿಯೊಂದೂ ಅಷ್ಟೇ. ಲೈನ್ಸ್ ಎಲ್ಲ ನೀಟಾಗಿ ಹಾಕಬೇಕು. ನನಗಂತೂ ಲೈನ್ಸ್ ಹಾಕೋಕ್ಕೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಬರುತ್ತೆ ನನ್ನ ಕೈಯಲ್ಲಿ ಲೈನ್ಸ್ಗಳೆಲ್ಲ. ಇದು ಅಷ್ಟೇ, ಎಲ್ಲ ಚಾಕು ತಗೊಂಡು ಡಿಸೈನ್ ಮಾಡಿರೋದು ಅಷ್ಟೇ, ಕಣ್ಣಳತೆ ನೋಡ್ಕೊಂಡು ನೋಡ್ಕೊಂಡು ಡಿಸೈನ್ ಮಾಡಿರೋದು. ಇವು ಸ್ವಲ್ಪ ಒಂದೇ ಥರ ಡಿಸೈನ್ಸ್ ಮಾಡಿದ್ದೀನಿ ಒಂದಷ್ಟು. ಇದಂತೂ ಎಲ್ಲದಕ್ಕಿಂತ ಚೆನ್ನಾಗಿ ಕಾಣ್ತಿದೆ. ನಾಳೆ ಇನ್ನೂ ಒಂದಷ್ಟು ಹೊಸ ಡಿಸೈನ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ನಾಳೆ ಪೂರ್ವಿ ನೋಡ್ಕೊಬರಕ್ಕೆ ಹೋಗಬೇಕು.
ಇಷ್ಟು ಕಾರ್ಡ್ಗಳಿವೆ, ಫುಲ್ ಹ್ಯಾಂಡ್ಮೇಡ್ಸ್ ಕಾರ್ಡ್ಸು. ಯಾವ್ದು ತೋರಿಸ್ತೀಯಪ್ಪ ನೀನು ಇವತ್ತು?
ಇದು.
ಯಾವ್ದು ಇಷ್ಟ ನಿನಗೆ?
ಇದು ಇಷ್ಟ.
ಹ್ಞೂ, ತೋರಿಸು.
ಈ ಚೆನ್ನಾಗಿದೆ ಇದು.
ಇದನ್ನು ವೇಸ್ಟ್ ಬಾಟಲ್ ಯೂಸ್ ಮಾಡಿಬಿಟ್ಟು ಪಿಸ್ತಾ ಸಿಪ್ಪೆನ ಯೂಸ್ ಮಾಡಿದ್ದೀನಿ, ಮತ್ತು ಫಾರ್ಮ್ ಶೀಟ್ ಯೂಸ್ ಮಾಡಿಬಿಟ್ಟು ಎಲೆಗಳನ್ನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ನೂ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಕೂಡ ಮಾಡಿ, ಇದರಿಂದ ಕೆಲವೊಬ್ರಿಗೆ ಉಪಯೋಗ ಕೂಡ ಆಗ್ಬೋದು. ಈ ವಿಡಿಯೋ ಎಂಡ್ವರೆಗೂ ನೋಡಾದ್ಮೇಲೆ ಏನಾದರೂ ಒಂದು ಅನಿಸಿಕೆನ ನೀವು ಕಮೆಂಟ್ ಮಾಡಲೇಬೇಕು. ಯಾಕಂದರೆ ಎಷ್ಟೊಂದು ವಿಡಿಯೋದಲ್ಲಿ ಒಂದೊಂದು ಅನಿಸಿಕೆ ನಿಮ್ಗೆ ಬಂದೇ ಇರುತ್ತೆ. ಸೊ ಒಂದೊಂದು ಕಮೆಂಟ್ ಕೂಡ ನನಗೆ ಓದೋದಕ್ಕೆ ಇಷ್ಟ, ಮತ್ತು ನಿಮಗೆ ರಿಪ್ಲೈ ಕೊಡೋದಕ್ಕೆ ಕೂಡ ಇಷ್ಟ ಆಗುತ್ತೆ ನನಗೆ. ಇಷ್ಟ ಆದವರು ಕಮೆಂಟ್ ಮಾಡಿ ಮರಿದೇನೆ.